ಏನೇ ಯಾರು ಕಾಣಿಸ್ತಾನೆ ಇಲ್ಲ ಅಂಗಡಿ ತಾವ? ಆ ಎತ್ಲಾಗ ಹೋಗಿದಾರೋ ಏನಮ್ಮ?
ಅದೇ ಕಣಜ್ಜ, ನಾನು ಅವಾಗ್ಲೇ ನಾನು ನೋಡ್ತಿದ್ದೀನಿ. ಅಲ್ಲ ಬಂದಲ್ಲೇ 5 ನಿಮಿಷದ ಮೇಲಾಯ್ತು. ಎತ್ಲಾಗ ಹೋಗಿರ್ಬೇಕು ಈ ಗೋಪಾಲಣ್ಣ? ಗೋಪಾಲಣ್ಣ ಇದ್ರೆ ಇಲ್ಲೇ ಇರುತ್ತೆ ಅಂಗಡಿ ತಾವಲೇನೆ. ಅವ್ರ ಮಗನ ಯಾರಾದ್ರೂ ಇರಬೇಕು ಸಾಮಾನ್ಯಕ್ಕೆ, ಒಳಗಡೆಗೆ ಏನಾರು ಸಾಮಾನು ಏನಾರು ಜೋಡಿಸ್ತಿರ್ಬೇಕು ಸಾಮಾನ್ಯಕ್ಕೆ. ಅದಕ್ಕೆ ಕಾಣಿಸ್ತಿಲ್ಲ. ತಡಿ ನೋಡೋಣ, ಕೂಗನ ಇನ್ನೊಂದ್ಸಲಿ. ಯೋ ಗೋಪಾಲಣ್ಣ, ಗೋಪಾಲಣ್ಣ.
ಅಲ್ಕಣೆ, ಆವಾಗ್ಲಿ ನಾನು ಕೂಗ್ಕೊಳ್ತಿದೀವಿ, ಯಾರು ಬರ್ತಿಲ್ಲ ಏನಿಲ್ಲ. ನಡಿ ಅತ್ಲಾಗಿ ಪಕ್ಕದ ಅಂಗಡಿಗಾರ ಹೋಗೋಣ, ಒತ್ತಾಯ್ತು. ಹ್ಞೂ, ಇಲ್ಲಿ ಅಂಗಡಿ ತಾವಲೆ ಬಂದ್ಬಿಟ್ಟು ನಾವು ಅರ್ಧ ಮುಕ್ಕಾಲು ಗಂಟೆ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ರೆ ಒತ್ತಾಗ್ಬಿಡುತ್ ಕಣೆ. ಮಂತಾವ ಏನು ಒಂದೊಂದ್ ಎರಡೆರಡು ಕೆಲ್ಸಗಳಿದಾವ. ಹ್ಞೂ, ಬಲು ಕೆಲ್ಸಗಳಿದಾವೆ. ಆ ಹುಡುಗಿ ಬೇರೆ ಬರ್ತೀನಂತ ಬೇರೆ ಹೇಳಿದಾಳೆ, ಮತ್ತೆ ಬೇಗ ಹೋಗ್ಬೇಕು ಮಂತವ. ನಾನು ಬೇರೆ ಹಸ್ಗಳ್ನ ಬೇರೆ ನೋಡ್ಕೋಬೇಕು, ಕೆಲಸಗಳು ಬೇಕಾದಷ್ಟು ಇದಾವೆ. ನಡಿ ಅತ್ಲಾಗ ಹೋಗ, ಇನ್ನೇನು ಮಾಡೋಣ ಅತ್ಲಾಗಿ. ಹ್ಞೂ, ಈ ಅಪ್ಪ ಎತ್ಲಾಗ ಹೋಗಿರ್ಬೇಕು ಸಾಮಾನ್ಯಕ್ಕೆ. ಅಷ್ಟೊತ್ತಿಂದ ಕೂಗ್ಕೊಳ್ತಿದೀವಿ, ಯಾರು ಕಾಣ್ತಿಲ್ಲ ಏನಿಲ್ಲ. ಹಾ ಬಾ, ಪಕ್ಕದ ಅಂಗಡಿಗಾರ ಹೋಗ್ಬಿಟ್ಟು ಸಾಮಾನುಗಳನ್ನ ತಗೊಳೋಣ ಬಾ, ಒತ್ತಾಯ್ತು. ಹ್ಞೂ, ನಾನಲ್ಲಿ ಅಂಗಡಿ ತಾವು ಬಿಟ್ಬಿಟ್ಟು ನೀನು ಸಾಮಾನು ಹಾಕಿಸ್ತಿರುವ, ನಾನು ಹೋಗ್ಬಿಟ್ಟು ಆ ತಟ್ಟೆ ಲೋಟದ ಅಂಗಡಿ ತಾವು ಹೋಗ್ಬಿಟ್ಟು ತಟ್ಟೆ ಲೋಟ ಎಲ್ಲ ತಗೊಂಬರ್ತೀನಿ. ಆ ಅಡಿಕೆ ಪಟ್ಟೆ ಅವೆಲ್ಲ ಬೇಕು, ಬಾ ಇಲ್ಲಿ. ಹ್ಞೂ, ಹಂಗೆ ಹೂವು ಹಣ್ಣು ಬಾಳೆಹಣ್ಣು ಎಲ್ಲ ತಗೊಂಬರ್ಬೇಕು, ಒತ್ತಾಗ್ಬಿಡುತ್ತೆ.
ಅಂತೀಯ ನಡಿ ಅತ್ಲಾಗ ಹೋಗ, ಇನ್ನೇನ್ ಮಾಡೋಣ? ಅವಾಗ್ಲೇ ನಾನು ಬಂದು ನಿಂತಿದೀವಿ, ಯಾರು ಕಾಣಿಸ್ತಿಲ್ಲ, ಇನ್ನೇನ್ ಮಾಡಕ್ಕಾಗುತ್ತೆ?
ಮಗಳ ಗೌರಜ್ಜಿನೂ ರಂಗಜ್ಜ ಬಂದಿದ್ದಾರೆ. ಅಬ್ಬಾ ಬಾಬಾ, ಎಷ್ಟು ದಿವಸ ಆಯ್ತಪ್ಪೋ ಗೌರಜ್ಜಿಗೂ ರಂಗಜ್ಜಿಗೂ ನೋಡಿ. ಆ ಏನ್ ಗೌರಜ್ಜಿ ಚೆನ್ನಾಗಿದೀಯಾ? ಏನ್ ನಮ್ಮ ಅಂಗಡಿ ಮರ್ತಿಟ್ರ ಏನು ನೀವು?
ಈಗಳಲ್ಲೇ ಪಾಪ, ನಾನು ಯಾಕಪ್ಪ ಮರಿಯಕ್ ಹೋಗೋಣ ನಿಮ್ಮ ಅಂಗಡಿನ? ಮೊದ್ಲೇ ನಾನು ನಿಮ್ಮ ಅಂಗಡಿಲೇ ಅಲ್ವಾ ಸಾಮಾನುಗಳೆಲ್ಲ ತಗೊಳೋದು. ಅಲ್ಕಳ್ಳ ಪಾಪ, ಬಂದಲೆ 5 ನಿಮಿಷ ನಾನು ಕೂಕಣ್ತಿದೀವಿ, ಗೋಪಾಲಣ್ಣ ಗೋಪಾಲಣ್ಣ ಅಂತ ಯಾರು ಮಾತಾಡ್ತಾನೆ ಇಲ್ವಲ್ಲ ಪಾಪ ಲೇ. ಆ ಯಾರು ಇರಿಲ್ವಾ ಅಂಗಡಿ ತವ ಈಟತ್ತವರೆಗೂ? ಎತ್ಲಾಗ ಹೋಗಿದ್ದಲ್ಲ ನೀನು ಅಂಗಡಿ ಬಿಟ್ಬಿಟ್ಟು? ಪಾಪ ನೀನ್ ಏನಿದ್ರು ನಿಮ್ಮಪ್ಪ ನಂಗೆ ಅಲ್ಕಳ್ಳೆ ಹೇಳು. ನಿಮ್ಮಪ್ಪ ಇದ್ದಿದ್ರೆ ಕರೆಕ್ಟ್ ಆಗಿ ಅಂಗಡಿ ಮೇಲೆ ಕೂತ್ಕೊಂಡಿರೋದಿಲ್ಲ. ಅಂಗಡಿ ತವ ಸಾಮಾನುಗಳು ಪಟ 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 ಅಂತ ತಗೊಂಡ್ಬಿಟ್ಟು ಎಲ್ಲ ಸಾಮಾನುಗಳೆಲ್ಲ ಚೀಲದಲ್ಲಿ ಕಟ್ಟಿ ಪಟ್ ಅಂತ ಕಳಿಸ್ಬಿಡೋದು. ನೀನು ಗಂಟೆಗಟ್ಲೆ ಮಾಡ್ತೀಯಪ್ಪ. ಏನ್ ಇನ್ನೊಂದ್ ಗಳಿಗೆ ನೋಡ್ತಿದ್ದು, ಅವಾಗ್ಲೇ ನಾನು ಕೂಕಡ್ತಿದ್ದು ಬೇರೆ. ನಾವು ಎಷ್ಟೊತ್ತಂತ ಕಾಯೋದು? ಏನೋ ನಮ್ಮ ಹುಡುಗ ಅಲ್ವಾ ಅಂತ ಬರ್ತೀವಿ, ನೀನ್ ನೋಡಿದ್ರೆ ನೀನ್ ಅಂಗಡಿ ತಾವಲೆ ಇರಲ್ಲಪ್ಪ, ಇನ್ನೇನು ಹೋಗ್ಬಿಡ್ತಿದ್ದು. ಪಕ್ಕದ ಅಂಗಡಿಗೆ ಹೋಗೋಣ ಅನ್ಕೊಂಡಿದ್ದೇನೆ, ನೋಡ್ತಿದ್ವು, ಅಷ್ಟ್ರಲ್ಲಂಗ ನೀನು ಬಂದೆ. ಎತ್ಲಾಗ ಹೋಗಿದ್ದಲ್ಲ ನೀನು?
ಆ ಗೌರಜ್ಜಿ ಸುಮ್ಕಿರು. ಏನ್ ಮಾಡೋದು ಹೇಳಜ್ಜಿ, ಇವಾಗಿನ ನೀ ಇಷ್ಟೊತ್ತವರೆಗೂ ಗಿರಾಕಿಗಳು ಇದ್ವು, ಒಂದ್ ಗಳಿಗೆನೂ ಪುರ್ಸತ್ತಿರಲ್ಲ ಏನಿಲ್ಲ, ತಿಂಡಿ ತಿಂದಿರೋದು ಕಾಣಜಿ, ಏನ್ ಮಾಡೋಣ ನಾವು? ಹ್ಞೂ, ಇವಾಗೆಲ್ಲ ಹಬ್ಬದ ಸೀಸನ್ ಅಲ್ವೇನಜ್ಜಿ, ಮಾರ್ನಾಮಿ ಹಬ್ಬದ ಸೀಸನು, ಎಲ್ಲ ಸಾಮಾನುಗಳೆಲ್ಲ ತಗೊಳ್ತಾರೆ. ಇವಾಗ ನೋಡಮ್ಮ, ನೀವು ಬರೋಕ್ಕಿಂತ ಮುಂಚೆ ಒಂದ್ ರೇಟು ಗಿರಾಕಿಗಳೆಲ್ಲ ಕಡಿಮೆ ಆದ್ಮೇಲೆ ತಿಂಡಿ ತಿನ್ಕೊಂಡು ಕೈ ತೊಳ್ಕೊಂಬರೋದಂತ ಇಲ್ಲಿ ಪಕ್ಕದಲ್ಲಿ ಹೋಗಿದ್ದೆ. ಕೈ ತೊಳ್ಕೊಂಬಿಟ್ಟು ಆ ತಿಂಡಿ ಡಬ್ಬ ಇತ್ತಲ್ಲ ಅದೊಂದು ಸ್ವಲ್ಪ ತೊಳಿತಿದ್ದೆ ಅಲ್ಲಿ ನಲ್ಲಿ ನೀರಲ್ಲಿ. ಅಷ್ಟರಲ್ಲಿ ನೀವು ಬಂದಿದ್ದೀರಾ ಅಷ್ಟೇ ಕಣಜಿ. ಹ್ಞೂ, ಇನ್ನೇನಿಲ್ಲ, ಸುಮ್ಮನಿರ್, ಕೋಪ ಮಾಡ್ಕೋಬೇಡ. ಏನೇನು ಸಾಮಾನುಗಳು ಬೇಕು ಅದನ್ನೆಲ್ಲ ಕೊಡ್ತೀನಿ, ಒಂದು ರೀಟು ಸಮಾಧಾನದಿಂದ ಇರು. ಏನು ಮಾಡೋಣ, ಹಬ್ಬದ ಸೀಸನು, ಗಿರಾಕಿಗಳು ಜಾಸ್ತಿ ಬರ್ತಾರೆ. ಆ ಹುಡ್ಗ ಪಾರ್ಸಲ್ ಕಟ್ಟೋನು ಹುಡ್ಗ ದಿನಾಲು ಬರೋನು ಇವತ್ತೇ ಯಾಕೋ ಬಂದಿಲ್ಲ ಅವನು. ಈ ಟೈಮಲ್ಲೇ ನಿನ್ನ ಕೈ ಕೊಟ್ಬಿಡ್ತಾರೆ ಎಲ್ಲಾರು. ಏನು ಮಾಡೋಣ ಹೇಳು? ನಮ್ಮ ಹೆಂಗಸರು ಅವರು ಮಂತ ಹೋದ್ರು ಇವಾಗಿನ್ನು, ಹಂಗಾಗಿ ನನಗೆ ಬಲು ಸಮಸ್ಯೆ ಆಗೋಯ್ತು. ಕಟ್ಕೊಡ್ತೀನಿ ತಡಿ, ಅದೇನೇನು ಸಾಮಾನುಗಳು ಬೇಕೋ ಲೀಸ್ಟ್ ಬರ್ಕೊಂಬಿಟ್ಟು ಒಂದೇ ಇಟ್ಟಿಗೆ. ಹ್ಞೂ ರಂಗಜ್ಜ, ಏನ್ ತಿಂಡಿ ತಿನ್ಕೊಂಬಂದ್ರ ಇಬ್ರಾಳುನು?
ಕಡ್ಲ ಪಾಪ, ಮಂತಾವಿಲಿಂದಾನೆ ತಿಂಡಿ ತಿನ್ಕೊಂಡೆ ಬಂದು, ತಿಂಡಿ ತಿನ್ಕೊಂಡು ಸಾಮಾನುಗಳೆಲ್ಲ ತಗೊಂಡು ಹೋಗ್ಬೇಕಲ್ವೇನಪ್ಪ, ಹಬ್ಬ ಮಾಡಬೇಕು, ಅದಕ್ಕೆ ಬಂದಿದೀವಿ. ಹ್ಞೂ ಪಾಪ, ಒಂದು ಕೆಲಸ ಮಾಡುವ, ನಿಮ್ಮ ಅಜ್ಜಿ ಇರುತ್ತೆ, ಆ ಸಾಮಾನುಗಳು ಇಷ್ಟೆಲ್ಲ ಹೇಳುತ್ತೆ, ಬಿರ್ಬಿರ್ನೆ ಹಾಕ್ಕೊಟ್ಟು ಒಂದು ಚೀಲದಲ್ಲಿ ಕಟ್ಟು ಇಟ್ಟಿರು, ಇಲ್ಲೇ ನಿಮ್ಮ ಅಜ್ಜಿನೂ ಇಲ್ಲೇ ಇರುತ್ತೆ. ನಾನು ಹೋಗ್ಬಿಟ್ಟು ಹೋದ್ರಿಟ್ಟು ಆ ತಟ್ಟೆ ಲೋಟ ಎಲ್ಲ ಅಡಿಕೆ ಪಟ್ಟೆ ಎಲ್ಲ ತಗೊಂಬರ್ಬೇಕು ಒಂದು ಸ್ವಲ್ಪ. ಹಂಗೆ ಮಾರ್ಕೆಟ್ ಹತ್ರ ಹೋಗ್ಬಿಟ್ಟು ಹೂವು ಹಣ್ಣು ಅವೆಲ್ಲ ತಗೊಂಬರ್ಬೇಕು, ಬಾಳೆಹಣ್ಣು ಅವೆಲ್ಲ ಪೂಜೆ ಸಾಮಾನುಗಳೆಲ್ಲ ತಗೊಂಬರ್ಬೇಕು. ಹೋಗಿ ತಗೊಂಬಂದಿರ್ತೀನಿ. ಬಿರ್ಬಿರ್ನೆ ಒಂದು ಸ್ವಲ್ಪ ಸಾಮಾನುಗಳೆಲ್ಲ ಕಟ್ಟಿ ಇಟ್ಟಿರಪ್ಪ, ಮತ್ತೆ ಒತ್ತು ಮಾಡಬೇಡ ನೀನು. ಹ್ಞೂ, ಮತ್ತೆ ಬೇರೆ ಗಿರಾಕಿಗಳು ಬಂದರು ಅಂತ ಇನ್ನೇನು ಗೌರಜ್ಜಿ ತಡವಾಗಿ ಹೋಗುತ್ತಂತ ನೀನು ಬೇರೆಯವ್ರಿಗೆ ಕೊಟ್ಕೊಂಡು ಕೂತ್ ನಿನ್ಕೋಬೇಡ ನೀನು. ಬಿರ್ಬಿರ್ನೆ ನಮ್ಮ ಸಾಮಾನುಗಳು ಕಟ್ಟಾಕು. ಹಾಂ.
ಸರಿ ಕಣ, ಆಯ್ತು ಹೇಳ್ ರಂಗಜ್ಜ, ಹಂಗೆ ಮಾಡ್ತೀನಿ. ಹೋಗ್ಬಾ ಹೋಗ್, ನೀನ್ ಆರಾಮಾಗಿ ಹೋಗ್ಬಾ. ಹ್ಞೂ ಗೌರಜ್ಜಿ, ಕೂತ್ಕಣಕ್ ಕುರ್ಚಿ ಏನಾರ ಕೊಡೋಣ?
ಹ್ಞೂ ಕಡ್ಲ ಪಾಪ, ಕುರ್ಚಿ ಏನಾರು ಇದ್ರೆ ಕೊಡು. ಹ್ಞೂ, ನಿನ್ ಸಾಮಾನುಗಳೆಲ್ಲ ನೀನು ಎಲ್ಲ ಬರ್ಕೊಂಡು ನೀನು ಕಟ್ಟಿ ಎಲ್ಲಾನು ಕೊಡೋ ಅಷ್ಟರಲ್ಲಿ ಒತ್ತಾಗ್ಬಿಡುತ್ತೆ. ಏನ್ ಮಾಡೋಣ, ನನ್ಗೆ ಜಾಸ್ತಿ ಹೊತ್ತು ನಿನ್ಕಣಕ್ಕಾಗಲ್ಲ ಏನಿಲ್ಲ. ಅದಕ್ಕೋಸ್ಕರ ಕುರ್ಚಿ ಒಳಗಡೆಯಿಂದ ತಗೊಂಬಂದ್ ಕೊಡಪ್ಪ, ಇಲ್ಲಿ ಕೂತ್ಕೊಂಡಿರ್ತೀನಿ. ಹ್ಞೂ ಏ ಹೋಗ್ರಿ, ನೀವು ಅದೇನೇನ್ ಸಾಮಾನುಗಳು ಬೇಕು ಹೋಗ್ ತಗೊಂಬರ್ರಿ ಹೋಗ್ರಿ. ಹ್ಞೂ, ಗಾಡಿ ಜೋಪಾನ ಮತ್ತೆ ನಿಧಾನ ಕೊಡ್ಸಿ ಏನೇನ್ ಬೇಕು ಸಾಮಾನುಗಳೆಲ್ಲ ತಗೊಂಬರ್ಬೇಕು ಮತ್ತೆ ಎಲ್ಲಾ ಕಡೆನೂ ನೋಡ್ಕೊಂಡು. ಆ ಜೋಪಾನ ಹೋಗ್, ಜೋಪಾನ ಬಾ, ಇಲ್ಲೇ ಕುಂತಿರ್ತೀನಿ ನಾನು, ಎತ್ಲಾಗೂ ಏನು ಹೋಗಲ್ಲ.
ಏನು ಇವತ್ತು ಅಪರೂಪಕ್ಕೆ ನಾನು ಗಾಡಿ ಓಡಿಸಿರಂಗೆ ಹೇಳ್ತೀಯಲ್ಲ ನೀನು, ನನಗೆ ಗೊತ್ತಿಲ್ವಾ? ನಾನು ಹೋಗಿ ಎಲ್ಲ ಸಾಮಾನುಗಳೆಲ್ಲ ತಗೊಂಬರ್ತೀನಿ, ನೀನು ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಡ. ನೀನು ಆರಾಮಾಗಿ ಸಾಮಾನುಗಳೆಲ್ಲ ಎಲ್ಲ ಸಾಮಾನುಗಳು ಒಂದ್ ರೇಟು ಜಾಸ್ತಿ ನಂಗೆ ಹಾಕ್ಸು ನೀನು. ಹ್ಞೂ, ದುಡ್ಡು ಜಾಸ್ತಿ ಆಗುತ್ತೆ, ನಾನು ಏನಾರ ಅಂತೀನಂತ ಮತ್ತೆ ನೀನು ಕಡಿಮೆ ಕಡಿಮೆನೇ ಹಾಕಿಸ್ಬೇಡ. ಆಗಾಗ್ಲ ಬರ್ತಿರಕ್ಕಾಗಲ್ಲ, ಒಂದು 2-3 ತಿಂಗಳು ಆಗಂಗೆ ಒಂದೇ ಸಾಮಾನ್ಯ ಸಾಮಾನುಗಳೆಲ್ಲ ಅದೇನೇನು ಬೇಕು ಎಲ್ಲ ಕಟ್ಟಿಸ್ಕೋಬೇಕು. ಹ್ಞೂ, ಮತ್ತೆ ಮಂತ ಹೋಗ್ಬಿಟ್ಟು ಅದು ತಗೊಂಬರಿಲ್ಲ ಇದು ತಗೊಂಬರಿಲ್ಲ ಅಂತ ನನ್ನ ಮೇಲೆ ರೇಗಾಡಂಗಿಲ್ಲ ನೋಡಿ ಹೇಳ್ತಿದ್ದೀನಿ. ಅದಕ್ಕೋಸ್ಕರ ನೀನು ನಿನಗೆ ಕರ್ಕೊಂಬಂದಿರೋದು ಅಂಗಡಿ ಸಾಮಾನುಗಳೆಲ್ಲ ತಗೊಂಡೋಗೋದಕ್ಕೆ. ನಾನು ತಗೊಂಡೋದ್ರೆ ನೀನು ಅದು ತಗೊಂಬಂದಿಲ್ಲ ಸಾಮಾನು, ಇದು ಮರ್ತು ಬರ್ತಿದ್ಯಾ, ಹ್ಞೂ ಕಡಲೆಕಾಳು ತಗೊಂಬಂದಿಲ್ಲ, ಎಣ್ಣೆ ತಗೊಂಬಂದಿಲ್ಲ, ಅದು ತಗೊಂಬಂದಿಲ್ಲ, ಮಸಾಲೆ ತಗೊಂಬಂದಿಲ್ಲ ಅಂತ ನನ್ನ ಮೇಲೆ ರೇಗಾಡ್ತಿದ್ದೆ. ಇವಾಗ ಅದಕ್ಕೋಸ್ಕರ ನೀನು ಜೊತೆಲೆ ಕರ್ಕೊಂಬಂದಿರೋದು. ನಿನಗೆ ಎಂತೆಂತ ಬೇಕು ಏನೇನು ಬೇಕು ಮನೆಗೆ ಸಾಮಾನುಗಳು ಒಂದ್ ಕಡೆಯಿಂದ ಎಲ್ಲ ತಗೊಂಬಿಡು. ಹ್ಞೂ, ಮತ್ತೆ ಮರಿ ನನ್ನ ಮೇಲೆ ರೇಗಾಡಂಗಿಲ್ಲ ನೋಡಿ, ಇವಾಗಲೇ ಹೇಳ್ತಿದ್ದೀನಿ ಮತ್ತೆ.
ಹ್ಞೂ, ಮತ್ತೆ ಇನ್ನೇನ್ ಗೌರಜ್ಜಿ ಸಮಾಚಾರ? ಮಗ ಸೊಸೆ ಎಲ್ಲ ಚೆನ್ನಾಗಿದಾರ? ಚೆನ್ನಾಗಿ ನೋಡ್ಕೊಳ್ತಿದಾರಾ? ಆರಾಮಾಗಿ ಇದ್ದೀರಾ ಅಲ್ವಾ?
ಕಣ್ಣ ಪಾಪ, ಎಲ್ಲ ಆರಾಮಾಗಿ ಇದೀವಿ ಕಣಪ್ಪ. ಹ್ಞೂ, ಇನ್ನು ಕಿರೆ ಮಗಂದು ಮದುವೆ ಆಯ್ತು, ಅವನು ಬೆಂಗಳೂರಲ್ಲಿದ್ದಾನೆ. ಆ ಹುಡುಗಿನೂ ಒಳ್ಳೆ ಹುಡುಗಿನೂ ಸಿಕ್ಕಿದ್ದಾಳೆ ಮಾತ್ರ, ಬಹಳ ಚೆನ್ನಾಗಿ ನೋಡ್ಕೊಳ್ತಾಳೆ, ಒಳ್ಳೆ ಹುಡುಗಿ. ಹ್ಞೂ, ಎಲ್ಲಾರು ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ. ಇನ್ನೇನು ಇವ್ರ ಬಗ್ಗೆ ನಾನು ಮಾತಾಡಂಗಿಲ್ಲ, ನಮ್ಮ ಕುಮಾರಣ್ಣ ನಮ್ಮ ಸರೋಜಮ್ಮನ ಬಗ್ಗೆ ಎಲ್ಲಾರು ಬಹಳ ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ ಕಣ್ಮಗ. ಹ್ಞೂ, ನಮ್ಮ ಅದೃಷ್ಟನೂ ಏನೋ ಸದ್ಯ ಒಳ್ಳೆ ಮಕ್ಳಕ್ಕಿಂತ ಹೆಚ್ಚಾಗಿ ನಮ್ಮ ಸೊಸೆಂದ್ರುಗಳು ಬಹಳ ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ.
ಹ್ಞೂ, ಇದಕ್ಕಿಂತ ಇನ್ನೇನ್ ಬೇಕು ಗೌರಜ್ಜಿ? ಹ್ಞೂ, ಪಾಪ ಮೊದ್ಲಿಂದಾನು ಬಲು ಕಷ್ಟಪಟ್ಟಿದ್ದೀರಾ. ಇವಾಗ ಹೆಂಗ ಮಗ ಸೊಸೆ ಎಲ್ಲ ಚೆನ್ನಾಗಿದ್ದಾರೆ, ಮಕ್ಕಳು ಮೊಮ್ಮಕ್ಕಳಲ್ಲೆಲ್ಲ ಚೆನ್ನಾಗಿದ್ದು ಆರಾಮಾಗಿರ್ರಿ. ಹ್ಞೂ, ನೋಡಿ ಹೆಂಗ್ ಬಂದಿದ್ದೀರಾ ಇಬ್ರಾಳು ಗಂಡ ಹೆಂಡತಿ ಸಾಮಾನುಗಳೆಲ್ಲ ತಗೊಂಡೋಗೋದಕ್ಕೆ. ಎತ್ಲಾಗ ಹೋಗಿದ್ದಾನೆ ಕುಮಾರಣ್ಣ? ಸಲ ಸಲ ಅವನೇ ಬರೋನ್ ಕುಮಾರಣ್ಣ ಸಾಮಾನು ತಗೊಂಡೋಗೋದಕ್ಕೆ, ಈ ಸಲ ನೀವು ಬಂದಿದ್ದೀರಲ್ಲ.
ಮಗ ಅವನಿಗೂ ಬಲು ಕೆಲ್ಸಗಳು ಕಳ್ಳ ಪಾಪ. ಅವನು ತೋಟದ ಹತ್ರ ಹೊಲತ್ತಾವ, ಹಸ್ಗಳು ಮೇಯ್ಸೋದು ಅದು ಇದು ಮಾಡ್ತಿರ್ತಾನೆ ಪಾಪ. ಹಂಗೆ ಟ್ಯಾಕ್ಟ್ರಿ ಬೇರೆ ಉಕ್ಕಿ ಏನಾರು ಹೊಡೆದಿದ್ರೆ ಅಲ್ಲಿ ಬೇರೆ ಹೋಗ್ತಿರ್ತಾನ. ಹಂಗಾಗಿ ಅವನಿಗೂ ಪುರ್ಸತ್ತಿರಿಲ್ಲ. ಅದಕ್ಕೆ ನಾವೇ ಬಂದು ನಿಮ್ ರಂಗಜ್ಜಾನು ನಾವಿಬ್ರಾಳು ಬಂದು.
ಸರಿ ಕಣಜ್ಜಿ, ಆಯ್ತು. ಇಲ್ಲಿ ಕಣಜ್ಜಿ, ಟೀಗಿ ಏನಾರ ತರ್ಸನ? ಟೀ ಕುಡಿತೀಯಾ? ಟೀ ಕುಡಿತೀಯಾ, ಜ್ಯೂಸ್ ಏನಾರ ಕುಡಿತೀಯಾ?
ಯಾತೋ ಬೇಡ ಕಣ್ಮಗ, ನಾನು ಟೀ ಅವೆಲ್ಲ ಕುಡಿಯಲ್ಲ ಜಾಸ್ತಿ. ಸುಮ್ಕಿರಿ ಇವಾಗ, ಜ್ಯೂಸು ಬೇಡ ಟೀನು ಬೇಡ. ಬೇಕಾರೆ ಆಮೇಕಿಂದ ಇನ್ನೊಂದು 10 ನಿಮಿಷ ಬಿಟ್ಟು ಬೇಕಾರೆ ನಾನೇ ನೀರು ಇಟ್ಕೊಂಡು ಕುಡಿತೀನಿ ಬೇಕಾದ್ರೆ. ನಿನ್ ಸಾಮಾನುಗಳು ಹಾಕಪ್ಪ, ಒತ್ತಾಗೋಯ್ತು. ಕಳ್ಳ ಪಾಪ, ನಿಮ್ಮಮ್ಮಯ್ಯ ಇತ್ತೀಚೆಗೆ ಕಾಣಿಸೋದೇ ಇಲ್ವಲ್ಲ ಪಾಪ. ಅಂಗಡಿ ತವ ಹಂಗು ಹಿಂಗು ಬರೋದಪ್ಪ. ನಾನು ಬರ್ತಿರ್ಬೇಕಾದ್ರೆ ನೋಡ್ತಿದ್ದೆ ಪಾಪ, ಮಾತಾಡ್ಸೋರು ನಿಮ್ಮಮ್ಮ. ಇತ್ತೀಚೆಗೆ ಯಾಕೆ ಕಾಣಿಸ್ತಾನೆ ಇಲ್ಲ? ಯಾಕೆ ಆರಾಮಾಗಿದಾರಲ್ಲ ಮಗ?
ಕಣಜ್ಜಿ, ಅಮ್ಮ ಹಿಂಗೇನು ಚೆನ್ನಾಗೇ ಇದಾರೆ. ಆದ್ರೆ ಏನ್ ಮಾಡ್ತೀಯ ಇವಾಗ? ಮೊದ್ಲಂಗೆ ಅಂಗಡಿ ತಾವು ಬಂದ್ಬಿಟ್ಟು ಕೂತ್ಕೊಳಕ್ ಆಗಲ್ ಕಣ್ಗೌರಜ್ಜಿ. ಏನ್ ಮಾಡ್ತೀಯೋ, ಅಮ್ಮನ ಕೈಲೂ ಸ್ವಲ್ಪ ಶುಗರು BP ಜಾಸ್ತಿ ಆಗ್ಬಿಟ್ಟೈತೆ ಅವ್ರಿಗೂನು. ಹಂಗಾಗಿ ಕಾಲ್ ಹತ್ರ ಗಾಯ ಆಗೋದು, ಒಂದು ಈಟೆ ಈಟು ಗಾಯ ಆಗಿದ್ರು ಅದು ಹುಷಾರಾಗಲ್ಲ, ವಾಸಿನೂ ಆಗಲ್ಲ ಕಣ್ಗೌರಜ್ಜಿ. ತಿಂಗ್ಳಂಗಟ್ಲೆ ಹಂಗೆ ಇದ್ಬಿಡುತ್ತೆ, ಇನ್ಸ್ಪೆಕ್ಷನ್ ಆಗ್ಬಿಡುತ್ತೆ ಜಾಸ್ತಿ. ಹಂಗಾಗಿ ಎಲ್ಲೂ ಜಾಸ್ತಿ ಓಡಾಡಲ್ಲ, ಏನಿಲ್ಲ, ಮಂತವ್ಲೆ ಇರ್ತಾರೆ. ಇಲ್ಲಿ ಬಂದು ಕೂತ್ಕೊಳ್ಳೋದಂದ್ರೆ ಅವ್ರಿಗೂ ಆಯಾಸ ಆಯಾಸ ಆಗಂಗೆ ಆಗುತ್ತಂತೆ ಸಖತ್ತು. ಅದಕ್ಕತ್ಲಾಗಿ ಬ್ಯಾಡ ಕಣ್ ಸುಮ್ಮನಿರಮ್ಮ, ನೀನೇನಕ್ಕೆ ಬರಕ್ ಹೋಗ್ತೀಯಾ, ನಾನು ಅದೇನು ಎಲ್ಲ ನೋಡ್ಕೊಳ್ತೀನಿ ಸುಮ್ಕಿರ ಅಂತ ಹೇಳ್ತೀನಿ. ಇನ್ನೇನು ಮಾಡೋದು ಗೌರಜ್ಜಿ, ಅಮ್ಮನ ಕೈಲೂ ಆಗಲ್ಲ. ಮೊದ್ಲಂತೂ ಅಪ್ಪಯ್ಯ ಹೋಗಾದ್ಮೇಲಿಂದ ಅಮ್ಮಯ್ಯ ಬಲು ಚೆನ್ನಾಗಿ ನೋಡ್ಕೊಳೋದು, ಅಂಗಡಿ ತಾವೆಲ್ಲ ಬಂದು ಕೂತ್ಕೊಳೋದು. ಹೆಂಗ ನಾನು ಸಾಮಾನುಗಳು ತೆಗೆದು ಕೊಡ್ತಿದ್ದೆ, ಅಮ್ಮಯ್ಯ ಹೆಂಗ ಎಲ್ಲ ನೋಡ್ಕೊಳ್ತಿತ್ತು ಯಾರ ಎಲ್ಲ. ಇತ್ತೀಚೆಗೆ ಇನ್ನೇನು ಅಮ್ಮಯ್ಯನ ಕೈಲೂ ಆಗಲ್ ಕಣ್ ಗೌರಜ್ಜಿ. ಭಾಳ ಕಾಯಿಲೆ ಬಿದ್ದುಬಿಟ್ಟಿದ್ದಾರೆ. ಹಂಗಾಗಿ ಅಯ್ಯೋ ಮೊದ್ಲಿಂದ ನಾನು ಕಷ್ಟಪಟ್ಟೆಲ್ಲ ದುಡ್ದಿದ್ದಾರೆ, ಇವಾಗ್ಲಾದ್ರೂ ಒಂದ್ ಸ್ವಲ್ಪ ಆರಾಮಾಗಿ ಸುಧಾರಿಸ್ಕೊಳ್ಳಿ, ಆರಾಮಾಗಿರ್ಲಿ ಅಂತ ನಾನು ಹಿಂಗೆ ಕರ್ಕೊಂಬರಲ್ ಕಣ್ ಗೌರಜ್ಜಿ ಅಂಗಡಿ ತಾವ ಎಲ್ಲ ನಾನೇ ನೋಡ್ಕೊಳ್ತಿದ್ದೀನಿ.
ಬಿಡ್ಲ ಮಗ. ಹ್ಞೂ ಪಾಪ ಮೊದ್ಲಿಂದಾನು ಕಷ್ಟಪಟ್ಟೈತೆ ನಿಮ್ಮಮ್ಮ, ಎಲ್ಲ ನೋಡ್ಕೊಂಡೈತೆ ನಿಮ್ಮ ಅಪ್ಪಯ್ಯ ಹೋಗಾದ್ಮೇಲಿಂದ ಅಂತೂ. ಇವಾಗಂತೂ ಒಂದ್ ಸ್ವಲ್ಪ ಆರಾಮಾಗಿರ್ಲಿ ಕಂಡ್ಬಿಡು. ಹ್ಞೂ ಚೆನ್ನಾಗಿ ನೋಡ್ಕೊಬಿಟ್ ನನ್ನ ಆಟೆಯ.
ಸರಿ ಕಣಜ್ಜಿ, ಆಯ್ತು. ಸಾಮಾನುಗಳು ಏನೇನ್ ಬೇಕು ಹೇಳ್ ಗೌರಜ್ಜಿ. ಹ್ಞೂ.
ಸಾಮಾನು ಇನ್ನೆಲ್ಲ ಪಾಪ. ಈರುಳ್ಳಿ ಒಂದು ಅದು 10 ಕೆಜಿದು ಇದು ಬರುತ್ತಲ್ಲಪ್ಪ ಬ್ಯಾಗು, ಅದನ್ನ ಕೊಟ್ಬಿಡುವ. ಬೆಳ್ಳುಳ್ಳಿ ಒಂದು ಅರ್ಧ ಕೆಜಿ ಕೊಡುವ. ಅದು ಬಿಟ್ರೆ ಗೋಧಿ ಹಿಟ್ಟು ಒಂದು 5 ಕೆಜಿ ಪ್ಯಾಕೆಟ್ ಕೊಡು ಗೋಧಿ ಹಿಟ್ಟು. ಹ್ಞೂ ರೊಟ್ಟಿ ಎಲ್ಲ ಮಾಡ್ತಿರೋದಕ್ಕೆ ನಮ್ಮ ಮನೇಲಿ ಜಾಸ್ತಿ ರೊಟ್ಟಿ ಎಲ್ಲ ಮಾಡ್ತೀವಿ. ಹ್ಞೂ ಹಂಗೆ ಮಸಾಲೆ ಹಾಕು, ಒಂದು 50 ರೂಪಾಯಿಂದು ಎಲ್ಲ ಮಿಕ್ಸ್ ಮಸಾಲೆ ಬರುತ್ತಲ್ಲ. ಹ್ಞೂ ಆ ಚಕ್ಕೆ, ಲವಂಗ, ಮೊಗ್ಗು, ಹಂಗೆ ಏನಪ್ಪ ಗಸಗಸೆ ಅವೆಲ್ಲ ಬರುತ್ತಲ್ಲ, ಒಂದು 50-60 ರೂಪಾಯಿಂದ ಹಾಕು ನೋಡಿ. ಹ್ಞೂ ಒಂದು ಸ್ವಲ್ಪ ಜಾಸ್ತಿ ನಂಗೆ ಕಟ್ಟು, ಹೋದ್ಸಲಿ ಜಾಸ್ತಿಯನ್ನೇ ಹಾಕಿರಲ್ಲ. ಹಾಂ ಸಲ ಸಲ ನಾನು ನೋಡಲ್ಲ ಅಂತ ಹೆಂಗ್ ಬೇಕಂಗೆ ಹಾಕ್ಬಿಡ್ತೀಯಲ್ವ. ಹಾಂ ಹಂಗೆ ಒಂದಿಟ್ಟು ಇದನ್ನು ಹಾಕು, ಏನಪ್ಪ ಗೋಡಂಬಿ ಹಾಕು, ಒಂದು 20 ರೂಪಾಯಿನ ಗೋಡಂಬಿ ಹಾಕು, ಇನ್ನೊಂದು 20 ರೂಪಾಯಿನ ದ್ರಾಕ್ಷಿ ಹಾಕು, ಏಲಕ್ಕಿ ಹಾಕು. ಮತ್ತಿನ್ನೇನು ಹಾಕ್ತೀಯಪ್ಪ ಇನ್ನು? ಆ ಚಿಕನ್ ಮಸಾಲೆ ಬರುತ್ತಲ್ಲ, ಒಂದು ದೊಡ್ಡದು ಬರುತ್ತಲ್ಲ ಆ ಪ್ಯಾಕೆಟು, ಅದನ್ನ ಹಾಕ್ಬಿಡು. ಚಿಕನ್ ಮಸಾಲೆ ಒಂದು ಪ್ಯಾಕೆಟ್ ಹಾಕು, ಗರಂ ಮಸಾಲೆ ಒಂದು ಪ್ಯಾಕೆಟ್ ಹಾಕು, ಇಷ್ಟು ಹಾಕು. ಆಮೇಲೆ ಇನ್ನು ಟೀ ಸೊಪ್ಪು ಹಾಕು, ಒಂದು 2 ಕೆಜಿ ಸಕ್ಕರೆ ಹಾಕು, ಬೆಲ್ಲ ಒಂದು 2 ಕೆಜಿ ಹಾಕು, ಇಷ್ಟು ಹಾಕು ನೋಡೋಣ.
ಸರಿ ಕಣ್ ಗೌರಜ್ಜಿ, ಆಯ್ತು. ಒಂದೊಂದೇ ಒಂದೊಂದೇ ಹೇಳ್ತಿರುವ, ನಾನು ಬರ್ಕೊಂಡು ಬರ್ಕೊಂಡು ಸಾಮಾನುಗಳೆಲ್ಲ ತೆಗೆದು ಬಿಡ್ತೀನಿ. ಹ್ಞೂ, ಸೋಪು, ಸೋಪಿನ ಪುಡಿ ಇವೆಲ್ಲ ಏನು ಬೇಡವಾ?
ಕಳ್ಳ ಪಾಪ, ಮರ್ತೆ ಬಿಟ್ಟಿದ್ದೆ ಕಣೋ. ಸೋಪು ಹಾಕು, ಬಟ್ಟೆ ಸೋಪು ಒಂದ್ 4 ಸೋಪ್ ಹಾಕು. ಇನ್ನು ಒಂದ್ ತಿಂಗಳು ಆಗಂಗೆನೆ, ಒಂದ್ 2 ತಿಂಗಳು ಆದಂಗೆನೆ ಒಂದ್ ಅರ್ಧ ಡಜನ್ ಹಾಕ್ಬಿಡತ್ಲಾಗಿ. ಹ್ಞೂ, ಬಟ್ಟೆ ಸೋಪು ಒಂದ್ ಅರ್ಧ ಡಜನು, ಪಾತ್ರೆ ಬೆಳಗ ಸೋಪು ಒಂದ್ ಅರ್ಧ ಡಜನು, ಹಂಗೆ ಮೈ ತೊಳೆಯೋ ಸೋಪುನು ಹಾಕು, ಒಂದ್ 3-4 ಹಾಕು ಮೈ ತೊಳೆಯೋ ಸೋಪು. ಹಂಗೆ ನಾವು ಶಾಂಪೂ ತಗೊಂಡು ಹೋಗ್ತೀವಲ್ಲ, ಆ ಶಾಂಪೂನು ಹಾಕ್ಬಿಡು. ಹಂಗೆ ನಮ್ಮ ಹುಡುಗಿ ಮಕ್ಕ ಕಚ್ಕೊಳೋದೇನೇ ತಗೊಳತ್ತಲ್ಲಪ್ಪ, ಅದೊಂದು ಹಾಕು. ಇನ್ನೇನು ಮರ್ತು ಬಿಟ್ಟಿದ್ದೀನಿ. ಇಷ್ಟು ಹಾಕು ನೋಡೋಣ. ಹ್ಞೂ, ಅಲ್ಲುಜ್ಜ ಪೇಸ್ಟ್ ಒಂದು ಹಾಕು. ಹ್ಞೂ, ಇಷ್ಟು ಹಾಕಿರುವ ನೋಡೋಣ ಆಮೇಕಿಂದ ಬೇಕಾರೆ.
ಸರಿ ಕಣ್ ಗೌರಜ್ಜಿ, ಆಯ್ತು, ಹಾಕ್ತೀನಿ. ಎಲ್ಲ ಕಟ್ ಕಟ್ಟು ಒಂದೊಂದೇ ಒಂದೊಂದೇ ಇಡ್ತೀನಿ ನಾನು ಸಾಮಾನುಗಳೆಲ್ಲ. ನೀನು ಆರಾಮಾಗಿ ಕೂತ್ಕ.
ನಮ್ಮ ಅಜ್ಜಿ ತಾತ ಹಿಂಗ ರಪ್ಪನೋಗಿ ರಪ್ಪನ್ ಬರ್ತೀವಿ, ಎತ್ಲಾಗೂ ಹೋಗ್ಬೇಡ ಕಣಪ್ಪ, ಆಟ ಆಡಕ್ಕೆಲ್ಲ ಹೋಗ್ಬೇಡ, ಮಂತವಳ ಕೂತ್ಕೊಂಡಿರು ಅಂತ ಹೇಳೋದು. ನಾನು ಎಷ್ಟೊತ್ತಂತ ಕಾಯ್ಕೊಂಡು ಕೂತ್ಕೊಳ್ಳೋಣ, ಆವಾಗ್ಲಿಂದ ನಾನು ನೋಡ್ತಿದ್ದೀನಿ. ಹ್ಞೂ, ಅವಾಗ ಬರ್ತಾರೆ ಇವಾಗ ಬರ್ತಾರೆ ಅಂತ. ಬರ್ಲೇ ಇಲ್ವಲ್ಲ ಈಟತ್ತಾದ್ರೂ. ಏನ್ ಮಾಡೋಣ, ಒಂದು ಗೊತ್ತಾಗ್ತಿಲ್ವಲ್ಲ, ಇನ್ನೇನ್ ಮಾಡಕ್ಕಾಗುತ್ತೆ? ಆಟ ಆಡಕ್ಕಾರ ಹೋಗ್ತೀನಿ. ಆಟ ಆಡಕ್ ಹೋಗೋಣಂದ್ರೆ ನನ್ಗೆ ತಿನ್ನೋದಕ್ಕೆ ಏನಾರು ತಗೊಂಡ್ಬರ್ತಾರೆ. ತಿಪ್ಟೂರಿಗೆ ಹೋಗಿದ್ದಾರೆ ಸಾಮಾನುಗಳು ತಗೊಂಬರಕಂದ್ರೆ ನಮ್ಮ ಅಜ್ಜಿ ತಾತ ಆ ಕಡೆಯಿಂದಾನೆ ತಿನ್ನೋದಕ್ಕೆಲ್ಲ ಇಟ್ಕೊಂಡ್ ಬಂದಿರ್ತಾರೆ. ಏನ್ ಮಾಡೋದು ಒಂದು ಗೊತ್ತಾಗ್ತಿಲ್ವಲ್ಲ ಇವಾಗ. ನಮ್ಮ ಅತ್ತೆ ಬೇರೆ ಬರುತ್ತಂತ ಹೇಳಿದಾರೆ. ಇಲ್ಲ ಅಂದ್ರೆ ಆಟ ಆಡಕ್ ಹೋಗ್ಬಿಡ್ತಿದ್ದೆ. ನಮ್ಮ ಅತ್ತೆ ಬಂದ್ರೆ ನನಗೆ ಪಿಂಕಿ ಅಕ್ಕ ಅವರೆಲ್ಲಾರು ಬರ್ತಾರಲ್ಲ, ಅವ್ರ ಜೊತೆ ಹೆಂಗ ಆಟ ಆಡ್ಬೋದು. ನಮ್ಮ ಅತ್ತೆನೂ ಬರ್ಲಿಲ್ಲ ಇಷ್ಟೊತ್ತಾದ್ರು. ಓಹೋ, ಏನ್ ಸಾಹೇಬ್ರು ಇವತ್ತು ಎಲ್ಲೂ ಆಟ ಆಡಕ್ ಹೋಗ್ದಲೆ ಆರಾಮಾಗಿ ಕೂತ್ಕೊಂಡ್ಬಿಟ್ಟಿದಾರ ಮಂತಾವ. ಅದರಲ್ಲೂ ಸ್ಕೂಲಿಗೆ ಬೇರೆ ರಜೆ ಐತೆ, ದಸರಾ ರಜೆ ಕೊಟ್ಟಿದ್ದಾರೆ. ಏನ್ ಹಿಂಗ್ ಕೂತ್ಕೊಂಡ್ಬಿಟ್ಟಿದ್ದೀರಲ್ಲ, ಏನೋ ಯೋಚನೆ ಮಾಡ್ಕೊಂಡ್ಬಿಟ್ಟು ಏನಂತ ಗೊತ್ತಾಗ್ಲಿಲ್ಲ. ಅದ್ರಲ್ಲೂ ಅಜ್ಜಿ ತಾತ ಇರುವಾಗ್ಲೇನೆ ಅವ್ರಿಗೆ ಗೊತ್ತಿಲ್ದೇನೆ ಕದ್ದೋಡೋಗ್ಬಿಟ್ಟು ಆಟ ಆಡ್ಕೊಂಡ್ ಬರ್ತಿದ್ದೆ. ಅಜ್ಜಿ ತಾತ ಬೇರೆ ಮಂತಾವ್ಲು ಇಲ್ಲ ಏನಿಲ್ಲ, ಯಾಕೆ ಆಟ ಆಡ್ಕೊಂಡ್ ಬರಕ್ ಹೋಗ್ಲಿಲ್ವಾ ಹುಡುಗರ ಜೊತೆ? ಅದ್ಯಾಕೆ ಹಿಂಗ್ ಕುಂತಿದ್ಯಾ? ನಾನೇನು ಜಾಸ್ತಿ ಏನ್ ಆಟ ಆಡಕ್ಕೇನು ಹೋಗಲ್ಲ ಬಿಡು. ಅಜ್ಜಿ ತಾತ ಹೇಳೋಗಿದ್ದಾರೆ ಬಿಸಿಲಲ್ಲಿ ಎಲ್ಲೂ ಆಟ ಆಡಕ್ ಹೋಗ್ಬೇಡ ಅಂತ, ಅದಕ್ಕೆ ಸುಮ್ಕಿದ್ದೀನಿ. ಹ್ಞೂ ಸರಿ ಕಣ, ಆಯ್ತು ಬಿಡಪ್ಪ. ಸದ್ಯ ಹೆಂಗ ನನ್ನ ಮಾತು ಕೇಳಿಲ್ಲ ಅಂದ್ರೆ ನಿಮ್ಮ ಅಜ್ಜಿ ತಾತನ ಮಾತು ಕೇಳ್ಕೊಂಬಿಟ್ಟು ಎಲ್ಲೂ ಆಟ ಆಡಕ್ ಹೋಗ್ದಲೆ ಸುಮ್ಕಿದೆಯಲ್ಲ. ಅಲ್ಕಳ ಮಗ, ಮೋಡ ಹಾಕ್ ಕುಂತೈತೆ, ಬಿಸಿಲು ಬರ್ತೈತಮ್ಮ ಅಂತ ಹೇಳ್ತಿದ್ಯಲ್ಲ ಪಾಪ. ಬೆಳಗಿಂದ ನಾನು ಮೋಡ ಆಗಿ ಗುಡ್ರಾಕೊಂಡ್ ಕುಂತೈತೆ, ಸ್ವಾನೆ ಬೇರೆ ನೀರ್ ಜಿಟಿ ಜಿಟಿ ಅಂತ ಬರ್ತೈತೆ, ಅಂತದ್ರಲ್ಲಿ ಬಿಸಿಲು ಅಂತ ಹೇಳ್ತಿದ್ಯಾ. ಸರಿ ಸರಿ ಆಯ್ತು, ಸರಿ ಎಲ್ಲೂ ಹೋಗ್ದಂಗೆ ಹೆಂಗ ಇದೆಯಲ್ಲ ನನಗ್ ಸದ್ಯ ಅದೇ ಸಾಕು. ಆರಾಮ ಕೂತ್ಕ. ಅಲ್ಕಳ ಮಗ, ಏನಾರ ಬರ್ಕಣದು ಓದ್ಕಣದು ಮಾಡು. ಹ್ಞೂ, ಸುಮ್ನೆ ಕೂತ್ಕೋಬೇಡ. ಹ್ಞೂ ಹ್ಞೂ, ನಾನು ಓದ್ಕೊಂತೀನಿ ಬಿಡಮ್ಮ, ನಿನ್ ತಲೆ ಕೆಡಿಸ್ಕೋಬೇಡ. ಯಮ್ಮೋಯ್ ಯಮ್ಮ, ಏನ್ ಗೊತ್ತೇನಮ್ಮ ಅಮ್ಮ, ಮತ್ತೆ ಇವಾಗ ಅಜ್ಜಿ ತಾತ ಈಟತ್ತಾದ್ರೂ ಬರ್ಲಿಲ್ವಲ್ಲಮ್ಮ, ಯಾಕಮ್ಮ? ಅಮ್ಮ ಫೋನ್ ಮಾಡಿ ಕೇಳ್ತೀಯಾ ಎಲ್ಲಿದಾರಂತ ಅಜ್ಜಿ ತಾತಂಗೆ? ಹಾ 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 ಸಾಹೇಬ್ರು ಅದಕ್ಕೆ ಅವಾಗ್ಲೇ ನಾನು ಕುಂತಿರೋದು. ಓ ನಾನು ಯೋಚನೆ ಮಾಡಿದೆ, ಎಲ್ಲೋ ಆಟ ಆಡಕ್ ಹೋಗ್ದಲೆ ಕಾಯ್ಕೊಂಡ್ ಕುಂತಿದಾರಂತಾರೆ ಗೊತ್ತಾಗೋಯ್ತು. ಅಜ್ಜಿ ತಾತ ಬರ್ತಾರೆ ಇವಾಗ, ತಿನ್ನೋದಕ್ಕೆಲ್ಲ ತಗೊಂಡ್ ಬರ್ತಾರಲ್ಲ ಬೇಕ್ರಿಲೆಲ್ಲ, ಅದಕ್ಕೋಸ್ಕರ ಕಾಯ್ಕೊಂಡ್ ಕುಂತಿದಾರಂತ ನನ್ಗೂ ಚೆನ್ನಾಗ್ ಗೊತ್ತು. ಆದ್ರೂ ಸುಮ್ಕಾದೆ ಏನು ಹೇಳಿಲ್ಲ ಆಟೆಯ. ಹ್ಞೂ ಬರ್ತಾರೆ ಸುಮ್ಕಿರು. ಹ್ಞೂ ಹಂಗಂದ್ರೆ ಸಾಮಾನುಗಳೆಲ್ಲ ತಗೊಂಬರ್ಬೇಕಲ್ವಲ್ಲ ಪಾಪ, ಪೂಜೆ ಸಾಮಾನ್ ತಗೊಂಬರ್ಬೇಕು, ದಿನಸಿ ಸಾಮಾನ್ ತಗೊಂಬರ್ಬೇಕು, ಹೂವು ಹಣ್ಣು ಹಂಪಲ್ಲು ಬಾಳೆಹಣ್ಣು ಒಂದೊಂದ್ ಎರಡೆರಡು ತಗೊಂಬರ್ಬೇಕೇನಪ್ಪ. ಎಲ್ಲ ಸಾಮಾನುಗಳು ಒಂದ್ 2-3 ತಿಂಗಳಾಗಂಗೆ ಒಟ್ಟಿಗೆ ತಗೊಂಬಂದ್ಬಿಡ್ತಾರೆ ನಿಮ್ಮ ಅಜ್ಜಿ ತಾತ ಹೋದ್ರೆ. ಹ್ಞೂ ಒಂದ್ ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆದ್ರೂ ತಗೊಂಬರ್ತಾರೆ, ಎಲ್ಲ ನಿಧಾನಕ್ಕೆ ಬರ್ತಾರೆ. ಸುಮ್ಕಿರು, ಸಮಾಧಾನದಿಂದ ಕೂತ್ಕ, ಎಲ್ಲೂ ಹೋಗ್ಬೇಡ. ಏಯ್ ತಿನ್ನೋದಕ್ಕೇನಾರು ತಗೊಂಬರ್ತಾರೆ ನಿನಗೆ, ನೀನೇನಾರು ಹೋಗ್ಬಿಟ್ಟೆ ಅಂದ್ರೆ ನಾನು ನಿಮ್ಮ ಅಜ್ಜಿ ನಿಮ್ ತಾತ ನಿಮ್ಮ ಅಪ್ಪಯ್ಯ ಎಲ್ಲಾರು ತಿನ್ಬಿಡ್ತೀವಿ ಕಳ್ಳ, ನಿನಗೇನು ಕೊಡಲ್ಲ. ಸುಮ್ ಕುಂತಿದ್ರೆ ಮಾತ್ರ ಮಾತ್ರ ನೋಡು ಸಿಗುತ್ತೆ, ಇಲ್ಲ ಅಂದ್ರೆ ನಿನಗೇನು ಉಳಿಸಲ್ಲ, ಹಂಗ್ ತಿಂದಿರ್ತೀವಿ. ತಿನ್ಕ ಹೋಗು, ನೀನ್ ಏನ್ ತಿನ್ಕೊಂಡ್ರು ಅಜ್ಜಿ ತಾತ ನನ್ಗಂತಾನೆ ಉಳ್ಸೇ ಉಳ್ಸಿರ್ತಾರೆ. ಹ್ಞೂ ನಾನು ಎಲ್ಲಾದ್ರೂ ಅಜ್ಜಿ ತಾತ ನನ್ಗೋಸ್ಕರ ಅಂತಾನೆ ಇಟ್ಟಿರ್ತಾರೆ. ಹೋಗಮ್ಮ. ಓಹೋ ನೀನ್ ಎದುರಿಸ್ಬೇಡ ನೀನು. ನೋಡಿ ಹುಡುಗನ್ನು ಹೇಳೋದು ಮಾತಾಡೋದು ಹೆಂಗ್ ಮಾತಾಡ್ತಾನಂತ. ಪರವಾಗಿಲ್ಲ ಕಣಲ್ಲ ಪಾಪ. ಸರಿ ಸರಿ ಆಯ್ತು ಬಿಡು. ನಿಮ್ಮ ಅತ್ತೆ ಬರ್ತೀನಂತ ಬೇರೆ ಹೇಳಿತ್ತು ಕಣ್ಲ ಪಾಪ. ಈಟತ್ತಾದ್ರೂ ಬರ್ಲಿಲ್ಲ ನಿಮ್ಮ ಅತ್ತೆನೂ ಪಿಂಕಿ ಅಕ್ಕ. ಅದೇ ಕಣಮ್ಮ, ನಾನು ಅದೇ ಯೋಚನೆ ಮಾಡ್ತಿದ್ದೀನಿ ಅವಾಗ್ಲಿಂದ. ನಾನು ಇಷ್ಟೊತ್ತಿಗೆ ಅತ್ತೆ ಬರ್ಬೇಕಿತ್ತು, ಯಾಕೆ ಬರ್ಲಿಲ್ಲ ಅಂತ. ಅಜ್ಜಿ ತಾತನು ಹೇಳೋಗಿದ್ರು ನಿಮ್ಮ ಅತ್ತೆ ಬರುತ್ತೆ ಇಲ್ಲೇ ಇರುವ, ನಾವು ಬರ್ತೀವಿ ಅಲ್ಲಿಂದ ಸಾಮಾನುಗಳೆಲ್ಲ ತಗೊಂಡು ಅಂತ ಹೇಳಿದ್ರು. ಅತ್ತೆನೂ ಬರ್ಲಿಲ್ಲ, ಅಜ್ಜಿ ತಾತನೂ ಬರ್ಲಿಲ್ಲ. ಎಷ್ಟೊತ್ತಂತ ಕಾಯಿ ನಾನು, ನೀನೇ ಹೇಳು.
ನೋಡ್ದೇನೆ ಇವತ್ತು ನಮ್ಮ ಪಾಪ ನಾವು ಮಂತವಿಲ್ಲ ಅಂದ್ರೂ ಇವತ್ತು ಎತ್ಲಾಗ ಹೋಗಿಲ್ ಕಡೆ ಆಟ ಆಡ್ಕೊಂಬರಕ್ಕೆ ಪರವಾಗಿಲ್ಲ ಇವತ್ತು. ಏನಲ್ಲ ಪಾಪ, ಏನ್ ಹಿಂಗ್ ಕೂತ್ಕೊಂಡ್ಬಿಟ್ಟಿದ್ಯಾ, ಎಲ್ಲ ಹೋಗ್ಲಿಲ್ವಾ ಹೆಂಗ? ನಿಮ್ಮ ಅಜ್ಜಿ ಅವಾಗ್ಲಿ ನಾನು ಹಂಗೆ ಅನ್ಕೊಂಡ್ ಬಂತು ಕೊಡೋ ಬೈಕಲ್ಲಿ. ಹ್ಞೂ ನಡಿ, ಆ ಹುಡ್ಗ ಎಲ್ಲಾರ ಆಟ ಆಡಕ್ಕೆ ಏನಾರ ಹೋಗ್ಬಿಡ್ತಾನೆ, ನಡಿ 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 ಬೇಗ ಹೋಗೋಣ ಮಂತವ ಅಂತ. ಓ ನಿಮ್ಮ ಅಜ್ಜಿ ಒಂದೇ ಉಸ್ರಿ ಕರ್ಕೊಂಬಂತು ಕಣಪ್ಪ, ಹೆಂಗ ಮಂತವಲ್ಲ ಇದೆಯಾ, ಎತ್ಲಾಗು ಹೋಗಿಲ್ವಲ್ಲ ಸದ್ಯ ಹೆಂಗ?
ಅಯ್ಯ ಅತ್ತೆ ಮಾವ ಬಂದ್ರ? ಅಯ್ಯ ಅಯ್ಯ ಅಯ್ಯ, ನಿಮ್ ಮೊಮ್ಮಗ ಒಂದ್ ಗಂಟೆಯಿಂದ ಈ ಜಗ್ತಿ ಮೇಲೆ ಕೂತ್ಕೊಂಡ್ಬಿಟ್ಟು ಏನ್ ಎತ್ಲಾಗೂ ಹೋಗ್ತಿಲ್ಲ. ಅಜ್ಜಿ ತಾತ ಬರ್ಲಿಲ್ಲ, ಅತ್ತೆ ಬರ್ಲಿಲ್ಲ, ಅಜ್ಜಿ ತಾತ ಬರ್ಲಿಲ್ಲ ಅಂತ ಅವಾಗ್ಲಿ ನಾನು ಕೂತ್ಕೊಂಡು ಕಾಯ್ಕೊಂಡು ನಿಂತಿದ್ದ ಕಣ್ ಬರ್ರಿ. ಓ ಅಯ್ಯ ಅಯ್ಯ ಅಯ್ಯ, ಅತ್ಲಾಗ ಸುಮ್ಕೆ ಅತ್ಲಾಗ ಅವನಿಗೂ ಜೊತೆಲಿ ಕರ್ಕೊಂಡು ಹೋಗಿದ್ರು ಆಗ್ತಿತ್ತು ಅತ್ಲಾಗಿ. ನನಗಂತೂ ಅವಾಗ್ಲಿಂದ ಅವನಿಗೆ ಸುಧಾರಿಸಿ ಸುಧಾರಿಸಿ ಸಾಕಾಗೋಂಗಾಗೋಯ್ತು. ತಾತ ಅಜ್ಜಿ, ಯಾಕಜ್ಜಿ ಇಷ್ಟೊಂದ್ ತಡ ಮಾಡ್ಕೊಂಡ್ ಬಂದ್ರಿ ನೀವು? ಬೇಗ ಬರೋದಲ್ವಾ? ಏನ್ ತಾತ ಬಾಕ್ಸಲ್ಲೆಲ್ಲ ಏನೇನೋ ತಗೊಂಡ್ಬಂದ್ಬಿಟ್ಟಿದ್ಯಾ? ಏನದು ಬಾಕ್ಸಲ್ಲಿ?
ಓ ಬಾಕ್ಸಲ್ಲಿ ನಿಲ್ಕಂಡ ಮಗಲೇ, ಎಲ್ಲ ರೇಷನ್ ಸಾಮಾನುಗಳಿಲ್ಲ ಇದಾವ್ ಕಣು. ಅಂಗಡಿ ಅವನು ಅವಣ್ಣ ಇದಾನಲ್ಲ, ಅವನಿದ್ದವನವನು ಚೀಲ ಕೊಡ್ಲಿಲ್ಲ ಅವನು. ಹ್ಞೂ ಬೈಕ್ ಮುಂದೆ ಇಟ್ಕೊಂಡು ಹೋಗ್ಬೋದು, ಇದು ಬಾಕ್ಸಲ್ಲೇ ಹಾಕ್ಕೊಡ್ತೀನಿ ರೊಟ್ಟಿನ ಬಾಕ್ಸಲ್ಲಿ ಅಂತ ಎಲ್ಲ ಸಾಮಾನುಗಳೆಲ್ಲ ಇದರಲ್ಲೇ ತುಂಬಿದ್ದಾರೆ, ಇದರಲ್ಲೇ ಹಾಕೊಂಬಂದು. ಹ್ಞೂ ಮತ್ತೆ ಇನ್ನೇನು ಸಮಾಚಾರ? ನಿಮ್ಮ ಅತ್ತೆ ಬಂತೇನು ಅಮ್ಮಣಿ?
ಸರೋಜಮ್ಮ, ಹುಡುಗಿ ಬಂದ್ಲೆ ನಮ್ಮ ಗೀತಮ್ಮ? ಇನ್ನು ಬಂದಿದಾರ ಬಂದಿಲ್ವಾ?
ಇಲ್ಲ ಕಣಮ್ಮಮ್ಮ, ಈಟೊತ್ತಾದ್ರೂ ಬಂದಿಲ್ಲ. ಅಲ್ ಕಣಮ್ಮಮ್ಮ, ಅಲ್ಲೇ ಒಂದ್ ಗಂಟೆಯಿಂದ ನಾನು ಕಾಯ್ತಿದ್ದೀನಿ, ಅಕ್ಕ ಇವಾಗ ಬರ್ತಾರೆ ಅವಾಗ ಬರ್ತಾರೆ ಅಂತ. ಆ ಪಿಂಕಿ ಬೇರೆ ಜೊತೆ ಕರ್ಕೊಂಡ್ ಬರ್ತಿದಾರಂತೆ, ಈಟೊತ್ತಾದ್ರೂ ಬಂದಿಲ್ಲ. ನಾನು ಅದೇ ಯೋಚನೆ ಮಾಡ್ತಿದ್ದೀನಿ. ಆ ಕಣಮ್ಮ, ಫೋನ್ ಗೀನ್ ಮಾಡಿದ್ದ ಮಾಡಿದಿಲ್ಲ? ಒಂದ್ಸಲಿ ಫೋನ್ ಮಾಡಿದ್ರೆ ಗೊತ್ತಾಗ್ಬಿಡೋದು ಆ ಹುಡುಗಿ ಎಲ್ಲಿದ್ದಾಳಂತ. ಆ ಫೋನ್ ಮಾಡಿ ಕೇಳಿದ್ರೆ ಇಲ್ವಾ? ಪಾಪ ನಿಮ್ಮ ಅತ್ತೆ ಒಂದ್ಸಲಿ ಫೋನ್ ಮಾಡೋದಲ್ವಲ್ಲ ಮಗ ನೀನು? ಆ ಕಣಜ್ಜಿ, ನಾನು ಫೋನ್ ಮಾಡ್ತೀನಿ ಕೊಡಮ್ಮ, ಇಲ್ಲಿ ಮೊಬೈಲ್ ಕೊಡಮ್ಮ ಅಂತ ಕೇಳಿದೆ ನಾನು ಅಮ್ಮಂಗೆ. ಅಮ್ಮ ಬೈತು, ನೀನು ಮೊಬೈಲ್ ಮುಟ್ಟಂಗಿಲ್ಲ ಅಂದ್ರೆ ಮುಟ್ಟಂಗಿಲ್ಲ, ಫೋನ್ಗೆ ಏನು ಮುಟ್ಬೇಡ, ನಮಗ್ ಗೊತ್ತೈತೆ, ನಾವು ಫೋನ್ ಮಾಡ್ಕೊಳ್ತೀವಿ ಸುಮ್ಮನಿರು ಅಂತ ಹೇಳ್ತು. ಅದಕ್ಕೆ ನಾನು ಏನು ಮಾಡ್ಕೊಡ್ಲಿಲ್ಲ ಕಣಜ್ಜಿ, ನಾನು ಸುಮ್ಕಾದೆ. ಕಣತೆ, ಫೋನ್ ಮಾಡ್ಬೇಕಂದ್ರೆ ನಾನು ಮಾಡ್ತೀನಿ, ಸುಮ್ಕಿರಿ. ಅವನ ಕೈಲೆಲ್ಲ ಅವೆಲ್ಲ ನಾವು ರೂಢಿ ಮಾಡಿಸ್ಬಾರ್ದು. ಅವನಿಗೆ ಯಾಕೆ ಫೋನು, ಮೊಬೈಲ್ ಫೋನ್ಗಳೆಲ್ಲ ಅವರೆಲ್ಲ ಮುಟ್ಟಂಗಿಲ್ಲ ಮಕ್ಳುಗಳು, ಅವ್ರಿಗೇನು ಗೊತ್ತಾಗಲ್ಲ ಏನಿಲ್ಲ, ಏನಕ್ಕೆ ಅವನಿಗೆಲ್ಲ ಫೋನ್ ಮಾಡ್ಬೇಕಾ? ನಮ್ಮ ತೀಟಿಗೆ ನಾವು ತಗೊಂಡು ನಾವೇನೇ ಫೋನ್ ಮಾಡಿದ್ರೆ ಆಗುತ್ತೆ. ಅವ್ನು ಮುಟ್ಟೋದ್ ಬೇಡ, ಅವನಿಗೆ ಬುದ್ಧಿ ಬರೋವರೆಗೂ, ಇನ್ನು ದೊಡ್ಡವನಾಗ್ಬಿಟ್ಟು ಅವನಿಗೇನು ಎತ್ತ ಅಂತ ಎಲ್ಲ ತಿಳುವಳಿಕೆ ಬರೋವರೆಗೂ ಅವನ್ನೆಲ್ಲ ಮುಟ್ಟಂಗಿಲ್ಲ ಅವರೆಲ್ಲ. ಹ್ಞೂ, ಚೆನ್ನಾಗಿ ಓದ್ಲಿ ಮೊದ್ಲು.
ಕಣಮ್ಮ, ಹ್ಞೂ, ಮುಟ್ಬಾರ್ದು ಅಂದ್ರೆ ಮುಟ್ಬಾರ್ದು ಪಾಪ ಲೇ. ನಿಮ್ಮಮ್ಮ ಹೇಳ್ತಿರೋದು ನಿಜ ಕಳ್ಳ. ನೀನು ಫೋನು ನಾನು ಚಾರ್ಜ್ ಹಾಕ್ತೀನಿ, ಅದೇನೋ ಆಗೈತೆ, ಅತ್ತೆಗೆ ಫೋನ್ ಮಾಡ್ಕೊಡ್ತೀನಿ, ಅಪ್ಪಂಗೆ ಫೋನ್ ಮಾಡ್ಕೊಡ್ತೀನಿ, ಅವೆಲ್ಲ ಏನು ಮಾಡಂಗಿಲ್ಲ. ಬೇಕಾದ್ರೆ ನಾವು ಬೇರೆಯವ್ರ ಹತ್ರ ತಗೊಂಡೋಗ್ಬಿಟ್ಟು ಫೋನ್ ಮಾಡಿಸ್ಕೊಂಡ್ರು ಪರವಾಗಿಲ್ಲ, ಬೇಕಾದ್ರೆ ನಮಗೆ ಗೊತ್ತಾಗಲಿಲ್ಲ ಅಂದ್ರೆ ಬೇಕಾದ್ರೆ ನಿಮ್ಮ ಅಮ್ಮಯ್ಯ ಮಾಡ್ಕೊಡುತ್ತಿಲ್ಲ, ಯಾರು ನಮ್ಮ ನೇತ್ರಮ್ಮ ಮಾಡ್ಕೊಡ್ತಾರೆ. ನೀನಂತೂ ಮುಟ್ಟಂಗಿಲ್ಲ ಅಂದ್ರೆ ಮುಟ್ಟಂಗಿಲ್ಲ ನೋಡಿ, ಇವಾಗಲೇ ಹೇಳ್ತಿದ್ದೀನಿ. ಮೊನ್ನೆ ಮೇಷ್ಟ್ರು ಸಿಕ್ಕಿದ್ರು, ಮೇಷ್ಟ್ರು ಹಂಗಂತಾನೆ ಹೇಳ್ತಿದ್ರು, ಚಿಕ್ಕ ಮಕ್ಳ ಕೈಲಿ ಮುಖ್ಯವಾಗಿ ಈ TV ಆಗಲಿ ಮೊಬೈಲ್ಸ್ಗಳಾಗಲಿ ಜಾಸ್ತಿ ಅವೆಲ್ಲದನ್ನು ಕೊಡೋದಾಗ್ಲಿ ಅವೆಲ್ಲ ಮಾಡಬಾರ್ದು ಮಕ್ಳುಗಳ ಕೈಲಿ. ಏನಿದ್ರು ಓದೋದ್ರ ಕಡೆ ಗಮನ ಇರಬೇಕು, ಆಟ ಆಡ್ಕೊಳ್ಳಿ ಎಷ್ಟಾದರೂ. ಅದನ್ನು ಬಿಟ್ಟು ನೀವು ಮೊಬೈಲ್ ಫೋನ್ಗಳು ಅವೆಲ್ಲ ಅವ್ರ ಕೈಲಿ ಕೊಡಬಾರ್ದು ಅಂತಾನೆ ಹೇಳಿದ್ದಾರೆ. ಹಂಗಾಗಿ ಏನು ಮುಟ್ಟಂಗಿಲ್ಲ ನೀನು, ಸರಿನಾ?
ಅಮ್ಮ ಸರಿ ಕಣ, ಆಯ್ತು ಬಿಡ್ತದೋ. ಅದ್ಯಾಕೆ ಹಿಂಗ್ ಬೈತೀಯ? ನಾನೇನು ಮುಟ್ಟಲ್ಕೊಂಡ್ ಬಿಡ್ತಾತ. ಹ್ಞೂ, ನಾನು ಕೇಳಬೇಕಾದ್ರೆ ನೀವೇನಾದ್ರೂ ಅಜ್ಜಿ ಏನಾದ್ರೂ ಅತ್ತೆಗೆ ಫೋನ್ ಮಾಡ್ಕೊಡು ಅಂದಾಗ ಮಾತ್ರ ಫೋನ್ ಮಾಡ್ಕೊಡ್ತಿದ್ದೆ, ಅದ್ ಬಿಟ್ರೆ ನಾನೇನು ಮುಟ್ತಿರಲ್ಲ. ಇನ್ ಮೇಲಿಂದ ನನ್ಗೇನಾಗ್ಬೇಕಾಯ್ತೆ ಅದನ್ನ ಕಟ್ಕೊಂಡು. ಹ್ಞೂ, ನನ್ನ ಪಾಡಿಗೆ ನಾನು ಓದ್ಕೊಂಡು ಹೋಮ್ವರ್ಕ್ ಎಲ್ಲ ಬರ್ಕೊಂಡು ನನ್ನ ಫ್ರೆಂಡ್ಸ್ಗಳ ಜೊತೆ ಆಟ ಆಡ್ಕೊಂಡು ತಿನ್ಕೊಂಡು ಬಿಡು. ನನಗೆ ಆಟ ಆಡೋದಂದ್ರೆ ಇಷ್ಟ. ನನಗೆ ಫೀಲ್ಡಲ್ಲೆಲ್ಲ ಹೋಗ್ಬಿಟ್ಟು ಕ್ರಿಕೆಟು, ವಾಲಿಬಾಲು, ಕಬಡ್ಡಿ, ಖೋ ಖೋ ಇವೆಲ್ಲ ಆಟ ಆಡ್ತೀವಿ ಬಿಡು. ಜೂಟಾಟ ಅವೆಲ್ಲ ನಾವೇನೇ. ನನಗೇನು ಮೊಬೈಲ್ ಕಟ್ಕೊಂಡು ನನ್ಗೇನಾಗ್ಬೇಕಾಯ್ತೆ? ಅದೇ ನನಗೆ ತಿಪ್ಟೂರಿಗೆ ಹೋಗಿದ್ರಲ್ಲ, ತಿನ್ನೋದಕ್ಕೆ ಏನ್ ತಗೊಂಬಂದ್ರಿ? ಮಸಾಲೆ ಪುರಿ, ಪಾನಿಪುರಿ, ಚಕ್ಲಿ ಏನ್ ತಗೊಂಬಂದ್ರಿ? ಎಗ್ ಪಪ್ಸ್ ಏನಾರು ತಗೊಂಬಂದ್ರ ತಗೊಂಬರಿಲ್ವಾ? ಹಂಗೆ ಮರ್ತಿರ್ದು ಬಂದ್ರ ನೀವು? ಹಾ ಅಜ್ಜಿ ತಗೊಂಬರ್ಲಿಲ್ವೇನಜ್ಜಿ?
ಅಯ್ಯೋ ದೇವ್ರೆ, ಎಂತ ಕೆಲಸ ಆಗೋಯ್ತು. ಏ ಥೋ, ಹೋಗತ್ಲಾಗಿ ನಾನು ಬಡ್ಕಂಡೆ ಈ ಹುಡುಗಂಗೆ ಏನಾರು ತಗಳೆ ತಗಳೆ ಅಲ್ಲೇ ಅಂತ. ಹ್ಞೂ, ಊರಿಗೆ ಹೋಗೋ ದಾರಿಲೇ ಸಿಗುತ್ತೆ ಬೇಕ್ರಿಗಳು, ಅಲ್ಲೇ ತಗೊಂಡ್ರೆ ಆಗುತ್ತೆ ಅಂತ ಬಾ ಅಂತ ನೀನು ಸುಮ್ಮನಾಗ್ಬಿಟ್ಟೆ. ಪಾಪ ಮರ್ತ್ ಬಂದ್ಬಿಟ್ಟು ಕೊಳ್ಳ ಪಾಪ ಲೇ, ಬೇಕ್ರಿಲಿ ಏನು ತಗೊಂಬರ್ಲಿಲ್ಲ ಕಣೋ ನಿನಗೆ ತಿನ್ನೋದಕ್ಕೆ. ಅದೇನಾಯ್ತಂದ್ರೆ ಅದು ಹೇಳ್ತೀನಿ ಕೇಳಿಲಿ, ಕೋಪ ಮಾಡ್ಕೋಬೇಡ. ಅದೇನಾಯ್ತಂದ್ರೆ ಅತ್ಲಾಗಿಂದ ಬರ್ತಿರ್ಬೇಕಾದ್ರೆ ಅದು ಮಳೆ ಬರಂಗ್ ಬೇರೆ ಆಗೋಯ್ತು ಕಳ್ಳ. ನಿಮ್ಮ ಅಜ್ಜಿಗೆ ಬೇಗನೆ ತಗೊಳ್ಳಿ ಇಲ್ಲೇ ಅಂತ ಹೇಳ್ದೆ, ಮಾತು ಕೇಳಿಲ್ಲ. ಬರ್ತಿರ್ಬೇಕಾದ್ರೆ ತಗೊಂಡು ಹೋಗೋಣ ಅಂತ ನೋಡಿದ್ರೆ ಮಳೆ ಬರಂಗಾಯ್ತು, ಮರ್ತೇ ಬಂದ್ಬಿಟ್ಟು ಕಣ್ಣ ಪಾಪಲೇ. ಸಾಮಾನುಗಳೆಲ್ಲ ತಗೊಂಡು, ದೇವ್ರ ಪೂಜೆ ಸಾಮಾನುಗಳೆಲ್ಲ ತಗೊಂಡು, ಪೂಜೆಗೆಲ್ಲ ಸಾಮಾನು ಬೇಕಲ್ಲ, ಎಲ್ಲ ತಗೊಂಡು ಬರುವಾಗ ಎಲ್ಲ ನಮ್ಗೂ ಬೆಳಗ್ಗೆಯಿಂದ ಅದು ಇದು ತಗೊಂಡು ತಗೊಂಡು ಸಾಕಾಗೋಯ್ತು ಅತ್ಲಾಗಿ. ಹ್ಞೂ, ಬರ್ಬೇಕಾದ್ರೆ ಮರ್ತೇ ಬಂದ್ಬಿಟ್ಟು ಮಳೆ ಬರಂಗ್ ಬೇರೆ ಆಯ್ತು. ಅದಕ್ಕೂ ಅದಕ್ಕೂ ಇರ್ಲಿ ಬಿಡು, ಇನ್ನೊಂದ್ ದಿವಸ ಇನ್ನೇ ನಾಳೆ ನಾಡ್ದು ಹೋಗ್ತೀವಲ್ಲ, ತಗೊಂಬಂದ್ರೆ ಆಗುತ್ತೆ, ನೀನೆ ಬೇಜಾರು ಮಾಡ್ಕೋಬೇಡ. ಹ್ಞೂ.
ಗೊತ್ತಿತ್ತು ನನ್ಗೆ ಹಿಂಗೆ ಮಾಡ್ತೀರಂತ, ನನಗೆ ಚೆನ್ನಾಗಿ ಗೊತ್ತಿತ್ತು. ಬೇಡ ಕಣ್, ಹೋಗ್ರಿ, ನನಗೆ ಏನು ಬೇಡ. ನೀವೆಲ್ಲ ಹಿಂಗ್ ಮಾಡ್ತೀರಂತ ನನಗೆ ಚೆನ್ನಾಗಿ ಗೊತ್ತಿತ್ತು. ಅದೇ ಅದೇ ನೀನಾದ್ರೂ ತಗೊಂಬರೋದಲ್ವೇನಜ್ಜಿ? ನೀನಾದ್ರೂ ನೆನ್ಪು ಮಾಡ್ಕೊಂಡ್ಬಿಟ್ಟು ಹೋಗ್ರಿ. ನಾನು ಯಾರಿಗೂ ಮಾತಾಡ್ಸಲ್ಲ, ನಿಮ್ಮಿಬ್ರ ಮೇಲೆ ನಾನು ಟೂ ಬಿಡ್ತಿದ್ದೀನಿ. ಹ್ಞೂ. ಹಾ ಪಾಪಣ, ಸುಮ್ಕಿಲ್ಲ, ಯಾಕ್ಲ ಹಿಂಗ್ ಕೋಪ ಮಾಡ್ಕೊಳ್ತೀಯ? ನಿಮ್ ತಾತ ನಿನ್ಗೆ ಕೋಪ ಬರ್ಸ್ಲಿ ಬೇಕು ಬೇಕು ಅಂತಾರೆ, ನಿನಗೆ ರೇಗಾಡ್ಸೋದಕ್ಕೆ ಹಿಂಗ್ ಮಾಡಿರೆ ಅಲ್ಕಳ ಪಾಪಲೇ. ನಿನ್ ಮೇಲೆ ನಿಮ್ ತಾತ ಜೀವನ ಇಟ್ಕೊಂಡೈತೆ. ಓ ಮಾತೆತ್ತೀರ ನಮ್ ಪಾಪ ನಮ್ ಪಾಪ ಅಂತ 20 ಸಲ ನೆನ್ಪು ಮಾಡ್ಕೊಳ್ತಿರ್ತೀಯ ಎಲ್ಲಾದ್ರೂ ಹೋದ್ರೆ. ಅಂತದ್ರಲ್ಲಿ ನೀನು ನಿನ್ಗೆ ತಿನ್ನೋದಕ್ಕೆ ನಿಮ್ ತಾತ ತಗೊಂಬರ್ದಂಗಿರುತ್ತೆಲ್ಲ ಪಾಪ. ನಿನ್ಗೆ ಏನೇನ್ ಬೇಕು ಎಲ್ಲ ಕಟ್ಟಿಸ್ಕೊಂಬಂದೈತೆ, ಸುಮ್ಕಿರು ತಿನ್ನುವಂತೆ. ಹ್ಞೂ, ನೀವು ಮಾವ ಮಾಡೋದು ಒಂದೊಂದಲ್ಲ, ಸುಮ್ಕಿರಿ ಅತ್ಲಾಗಿ. ಆ ನನ್ನ ಮಗಂಗೆ ಯಾಕೆ ಅವೆಲ್ಲ ತಗೊಂಡ್ ಇವೆಲ್ಲ ತಿನ್ನೋದಕ್ಕೆ ತಗೊಂಬಂದ್ ಕೊಡ್ತೀರಾ ಅಂತ ನೀವು ಸುಮ್ಕಾರು ಇರಲ್ಲ ಏನಿಲ್ಲ ನೀವಂತೂನು. ಹ್ಞೂ, ಅಲ್ಕಣತೆ ಬೋರಿ ಹಿಂಗೆ ರೂಢಿ ಮಾಡಿಸ್ಬಿಟ್ಟಿದಿರ ಹಿಂಗೆ. ಹ್ಞೂ, ಎಲ್ಲ ಟೌನಿಗೆ ಹೋದಾಗೆಲ್ಲ ತಗೊಂಬಂದು ತಗೊಂಬಂದು ಅವ್ನಿಗೆ ಮಸಾಲೆ ಪುರಿ ಅಂತೆ, panipuri, egg rice, egg puffs ಅಂತೆ. ಹ್ಞೂ, ಇವೆಲ್ಲ ಬೇಕ್ರಿ ಐಟಮ್ಮು ಅವೆಲ್ಲ ತಗೊಂಬಂದು ತಗೊಂಬಂದು ಚಿಪ್ಸ್ ಅಂತೆ, ಬಿಸ್ಕತ್ ಅಂತೆ, ಬ್ರೆಡ್ ಅಂತೆ, ಎಲ್ಲ ತಗೊಂಬಂದು ತಗೊಂಬಂದು ತಿನ್ಸಿ ರೂಢಿ ಮಾಡಿಬಿಟ್ಟಿದ್ದೀರಾ. ಅಲ್ಲೇ ಊಟ ಮಾಡ್ಲಾ ಪಾಪ, ಊಟ ಮಾಡು ಮಧ್ಯಾಹ್ನದ ಹೊತ್ತು ಅಂತ ಹೇಳಿದ್ರೆ ಏನ್ ಅನ್ಬೇಕು ನನಗೆ? ಓ ಅಮ್ಮವ್, ಅಜ್ಜಿ ತಾತ ಬರ್ತಿದ್ದಾರೆ, ಸುಮ್ಕಿರು, ಬೇಕ್ರಿಲಿ ಏನಾರು ತಗೊಂಬರ್ತಾರೆ ನನಗೆ, ಕಟ್ಟಿಸ್ಕೊಂಬರ್ತಾರೆ, ನಾನು ಅದನ್ನೇ ತಿಂತೀನಿ, ನಾನು ಊಟ ಮಾಡಲ್ ಕಣಮ್ಮ ಅಂತ ಇಂಥ ಕುರುಕ್ ತಿಂಡಿ ಎಲ್ಲ ತಿಂದು ತಿಂದು ರೂಢಿ ಮಾಡ್ಕೊಂಡ್ಬಿಟ್ಟು ಮನೆ ಊಟ ಮಾಡ್ದಂಗೆ ಕುಂತಿದ್ದ ಕಾಯ್ಕೊಂಡು. ಹ್ಞೂ ನೋಡ್ರಿ.
ಹೋಗ್ಲಿ ಬಿಡೆ ಅಮ್ಮಣ್ಣಿ ಅತ್ಲಾಗಿ, ಏನ್ ದಿನಾಲೂ ತಿಂತಾನೇನೆ? ಓಹೋ, ಹಬ್ಬಕ್ಕೆ ಹೋಗಿದ್ದು ಸಾಮಾನುಗಳೆಲ್ಲ ತಗೊಂಬರೋದಕ್ಕೆ ಇವತ್ತು ಅಪರೂಪಕ್ಕೆ ತಗೊಂಬಂದಿದೀವಮ್ಮ. ಹ್ಞೂ, ಅಲ್ಲೇ ಒಂದು ತಿಂಗಳ ಮೇಲೆ ಆಯ್ತು ಅವನಿಗೆ ನಾನು ತಗೊಂಬಂದು ಕೊಡೋದಕ್ಕೆ. ನಾನು ಮೊನ್ನೆ ಪೆನ್ಷನಿಗೆ ಹೋಗಿದ್ದೆ, ಅವತ್ತು ಮರೆತು ಬಂದಿದ್ದೆ ಅವನಿಗೆ. ಅದಕ್ಕೆ ಇವತ್ತು ಒಂದ್ ರೇಟು ಮೊಟ್ಟೆ ಪಪ್ಸುನು ಚಿಪ್ಸು ಮತ್ತೆ ಅದೇನೇನೋ ತಗೊಂಬಂದು ಕೊಟ್ಟಿದ್ದೀವಿ. ಅವನು ಇನ್ನೆಷ್ಟು ತಿಂತಾನೆ, ಆಸೆ ಅಷ್ಟೇ ಅವನಿಗೆ. ಒಂದ್ ಎರಡು ಪೀಸ್ ಹಿಂಗೆ ತಿನ್ಬಿಟ್ಟು ಆಟ ಆಡಕ್ಕೆ ಎಲ್ಲಾರು ಹೋಗ್ಬಿಡ್ತಾನೆ. ಅಷ್ಟಿಗೆ ಹಿಂಗೆ ಆಡ್ತಿರ್ತಾನೆ ಆಟೆಯ. ಹಂಗೆ ಕಡಲೆಕಾಯಿ ತಗೊಂಬಂದಿದ್ದೀನಿ. ಕಡಲೆಕಾಯಿ ಒಂಚೂರು ಬೇಯಿಸಮ್ಮ, ಭಾಳ ಚೆನ್ನಾಗಿರುತ್ತೆ ಹಸೆ ಕಡಲೆಕಾಯಿ. ಹ್ಞೂ, ಒಂಚೂರು ಚೆನ್ನಾಗಿ ಬೇಯಿಸ್ಬಿಟ್ಟು ಕುಕ್ಕರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಎರಡು ಮೂರು ವಿಷಲ್ ಇದು ಮಾಡಿಸ್ಬಿಡು, ಕೂಗಿಸ್ಬಿಡು, ಬಲು ಚೆನ್ನಾಗಿರುತ್ತೆ. ಕಡಲೆಕಾಯಿನಾರು ಬೇಯಿಸಮ್ಮ ಸಂಜೆ ಹೊತ್ತು. ಬಲು ದಿವಸ ಆಯಿತು ತಿನ್ನಕ್ಕೆ. ಚೆನ್ನಾಗಾರ ಎಲ್ಲ ಮನೆಯವ್ರು ಕೂತ್ಕೊಂಡು ತಿನ್ನೋಣ, ಚೆನ್ನಾಗಿರುತ್ತೆ, ಭಾಳ ರುಚಿಯಾಗಿರುತ್ತೆ.
ಹ್ಞೂ ಸರಿ ಕಣಮ್ಮ, ಆಯ್ತು, ಬೇಯಿಸ್ ತಿಂತಾಳ್ರಿ, ಅದಕ್ಕೇನಂತೆ. ಹ್ಞೂ, ನೀವ್ ಹೇಳೋದೆಚ್ಚ, ನಾನು ಮಾಡ್ಕೊಡೋದೆಚ್ಚ.
ಮಗಳ ಅಮ್ಮಣಿ ಬಂದ್ಲು. ಗೀತಮ್ಮ, ಅಮ್ಮಣಿ, ಗೀತಮ್ಮ, ಚೆನ್ನಾಗಿದೀಯನಮ್ಮ? ಪಿಂಕಿ, ಯಾಕೆ ತಾಯಿ ಅಲ್ಲಿ ನಿಂತಿದ್ಯಾ? ಬಾ ಮುಂದೆ ಬಾ ಇಲ್ಲಿ. ಎಷ್ಟು ದಿವಸ ಆಯ್ತು ನಿನಗೆ ನೋಡಿ. ಅಯ್ಯೋ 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 ಅಯ್ಯೋ, ನೋಡಮ್ಮ, ನಿಮ್ಮ ಅಮ್ಮನಷ್ಟು ಉದ್ದ ಬೆಳೆದ್ಬಿಟ್ಟಿದೀವಲ್ಲೇ. ಆ ಪಿಂಕಿ, ಬಾ ಬಾಯಿಲಿ. ಅಲ್ಲ, ರಜೆ ಕೊಟ್ಟು ಎಷ್ಟು ದಿವಸ ಆಯ್ತು, ಇವತ್ತು ಬರ್ತಿದ್ಯಲ್ಲ? ನಾನು ಹೇಳ್ದೆ ತಾನೇ ಬೇಗನೆ ಬಾರಮ್ಮ ಅಂತ, ಒಂದೆರಡು ದಿವಸ ಇದ್ದೋಗುವಂತೆ ಅಂತ. ಆ
ಹ್ಞೂ ತಾತ, ಹ್ಞೂ ತಾತ, ನಾನು ಬೇಗನೆ ಬರ್ಬೇಕನ್ಕೊಂಡಿದ್ದೆ ಕಣ್ ತಾತ. ಅಮ್ಮಂಗೆ ಹೇಳ್ದೆ ನಾನು, ಮಮ್ಮಿ ನನಗೆ ಒಂದ್ 2-3 ದಿವಸ ಮುಂಚೆನೆ ಕಳಿಸ್ಬರ್ರಿ, ನಾನು ಅಜ್ಜಿ ಊರಲ್ಲಿ ಇರ್ತೀನಿ ಅಂತ. ಸುನಿಲಂಗೆಲ್ಲ ನೋಡಂಗಾಗೈತೆ, ಸುನಿಲನ ಹತ್ರ ಇರ್ತೀನಿ, ಸ್ಕೂಲಿಗೆಲ್ಲ ರಜೆ ಕೊಟ್ಟಿದಾರಂತ. ಮಮ್ಮಿ ಇದ್ದವ್ರು ಇನ್ನೇನು ಹಬ್ಬಕ್ಕೆ ಬರ್ತೀನಲ್ಲ ಆವಾಗಲೇ ನಾನು ಕಳ್ಸ್ ಬರ್ತೀನಿ, ಸುಮ್ಕಿರು ಬಿಟ್ಟು ಬರ್ತೀನಿ, ಸ್ವಲ್ಪ ದಿವಸ ಇದ್ದು ರಜೆ ಎಲ್ಲ ಮುಗಿಸ್ಕೊಂಡು ಅದಾದ್ಮೇಲೆ ಸ್ಕೂಲಿಗೆ ಬರುವಾಗ ಬೇಕಾದ್ರೆ ಬರುವಂತೆ ಅಂತ ಹೇಳಿರು. ಅದಕ್ಕೆ ಮಮ್ಮಿ ಜೊತೆನೆ ಬಂದೆ ಕಣ್ತಾತ ನಾನು. ಐ, ಅತ್ತೆ ಬಂದ್ರು, ಅತ್ತೆ ಬಂದ್ರು, ಪಿಂಕಿ ಅಕ್ಕ ಬಂದ್ಲು. ಅಕ್ಕ, ಗೀತಕ್ಕ ಚೆನ್ನಾಗಿದೆಯನಕ್ಕ? ಅಲ್ಕಣಕ್ಕ, ಯಾಕೆ ಇವತ್ತು ಇಷ್ಟೊಂದು ತಡ ಮಾಡ್ಕೊಂಡ್ ಬಂದ್ರಿ ಅಲ್ಲ? ಆವಾಗ್ಲೇ ತಿಪ್ಟೂರಲ್ಲಿ ಇದೀವಂತ ತಾನೇ ನೀವು ಹೇಳಿದ್ದು, ಯಾಕೆ ಬಸ್ ಸಿಗ್ಲಿಲ್ವಾ ಏನು? ಏನ್ ತೊಂದ್ರೆ ಆಯ್ತಕ್ಕ? ಫೋನ್ ಮಾಡಿದ್ರು ಯಾಕ ಫೋನು ಯಾಕ ಕರೆಕ್ಟಾಗಿ ಬರ್ಲಿಲ್ಲ ಏನಿಲ್ಲ, ಕರೆಕ್ಟಾಗಿ ಯಾಕ ಕೇಳಿಸ್ತಿಲ್ಲಪ್ಪ. ನಾನು ಒಂದ್ 2-3 ಸಲ ನೋಡಿದೆ, ಇಷ್ಟೊತ್ತಾದ್ರೂ ಬರ್ಲಿಲ್ಲ ಅಂತ. ಹ್ಞೂ ಕಣಮ್ಮ, ಬೇಗ ಬರೋಣ ಅಂತ ನೀನ್ ನೋಡಿವು. ಅದೇನಾಯ್ತಂದ್ರೆ ಒಂಚೂರು ಆಟೋಗಳು ಯಾಕ ಸಿಗ್ಲಿಲ್ಲ, ಮಳೆ ಬೇರೆ ಬರ್ತಿತ್ತು, ವಿಪರೀತ ಮಳೆಗಳು ಬಂತು. ನಾವು ಒಂದ್ ಕಡೆ ಹೋಗ್ಬಿಟ್ಟು ಸುಮ್ಮನೆ ನಿಂತ್ಕೊಂಡ್ಬಿಟ್ಟು, ಮಳೆ ಎಲ್ಲ ನಿಂತಾದ್ಮೇಲೆ ಕಡಿಮೆ ಆದ್ಮೇಲೆ ಬೇಕಾದ್ರೆ ಹೋದ್ರೆ ಆಗುತ್ತಂತ ಅದಕ್ಕೆ ಒಂದ್ ಹಾಫ್ ಅನ್ ಅವರ್ ತಡ ಆಯ್ತು ಅಷ್ಟೇ. ಹ್ಞೂ ಚೆನ್ನಾಗಿದ್ದೀರಾ ತಾನೆ? ಎತ್ಲಾಗೋದ ಅಣ್ಣಯ್ಯ ಕಾಣಿಸ್ತಾನೆ ಇಲ್ಲ. ಅಮ್ಮ, ಇದೇನು ಸಾಮಾನುಗಳೆಲ್ಲ ತಗೊಂಬಂದ್ಬಿಟ್ಟು ಇವಾಗ ಇಟ್ಕೊಂಡಿದ್ದೀರಾ? ಇವು ನೀವು ತಿಪ್ಟೂರಿಗೆ ಹೋಗಿದ್ರಾ ನೀವು?
ಅಮ್ಮ, ತಿಪ್ಟೂರಿಂದ ಇನ್ನು ಇವಾಗಿಂದನು ಬಂದಿದ್ದೀವಿ ನಾವು. ಬಂದ್ಬಿಟ್ಟು ಕೇಳಿವು, ಈಟತ್ತಾದ್ರೂ ಬಂದಿಲ್ವಲ್ಲ ಗೀತಮ್ಮ, ಇಷ್ಟೊತ್ತಿಗೆ ಬರ್ಬೇಕಿತ್ತಲ್ಲ ಅಂತ ನಮಗೂ ದಿಗ್ಲಾಗಂಗೆ ಆಗ್ತಿತ್ತು. ಇನ್ನು ಸಾಮಾನುಗಳು ತೆಗ್ದು ಒಳಗಡೆ ಕಿಟ್ಟಿಲ್ಲ ಏನಿಲ್ಲ. ಹ್ಞೂ, ನಾನು ನಿಮ್ಮಮ್ಮ ಇಬ್ರಾಳು ಹೋಗಿದ್ದು. ಯಾಕಣಮ್ಮ, ಏನು ಬಸ್ಸಲ್ಲಿ ಬಂದ್ರು ಆಟೋದಲ್ಲಿ ಬಂದ್ರು ಸೀದಾ ನೀವು ಯಂತ್ರದಲ್ಲಿ ಬಂದ್ರಿ? ಆ
ಇಲ್ಲ ಕಣಪ್ಪ, ಬಸ್ಸಲ್ಲೇ ಬಂದು ಕಣಪ್ಪ, ಗೌರ್ಮೆಂಟ್ ಬಸ್ಸಲ್ಲೇ ಬಂದು ಬಂದು ಗೇಟ್ ಹತ್ರ ಇಳಿದು ಇನ್ನೇ ನಿಮಗೆ ಫೋನ್ ಮಾಡೋಣ ಅನ್ಕೊಂಡೆ ನಾನು. ಅಷ್ಟರಲ್ಲಿ ಅವರು ಇವರಿದಾರಲ್ಲ ನಮ್ಮ ಜಯಣ್ಣ ಅವರೆಲ್ಲ ಇದ್ರು, ಜಯಣ್ಣ ಕಾರಲ್ಲಿ ಬರ್ತಿತ್ತು ಅಲ್ಲೇ. ಇನ್ನೇ ನಿಮಗೆ ಫೋನ್ ಮಾಡ್ಬಿಟ್ಟು ನಾನು ಇನ್ನೇನು ಇಳಿದು ಬರ್ತಿದ್ದೆ ಫೋನ್ ಮಾಡೋಣ ಅಂತ. ಅಷ್ಟರಲ್ಲಿ ಅವ್ರು ಬಂದ್ಬಿಟ್ಟು ಅವರೇ ಮಾತಾಡಿಸಿ, ಚೆನ್ನಾಗಿದೆಯಾ ನಮ್ಮ ಗೀತಮ್ಮ, ಎಷ್ಟು ದಿವಸ ಆಯ್ತು ನೀನು ನೋಡಿ, ಎಲ್ಲ ಊರ್ ಕಡೆ ಹೋಗ್ತಿದ್ಯಾ ಅಂತ ಕೇಳಿರು. ಹ್ಞೂ ಅಣ್ಣ ಊರಿಗೆ ಹೋಗ್ತಿದ್ದೀನಿ ಅಂತ ಹೇಳಿದಾಗ, ಇನ್ನೇನು ಬಾರಮ್ಮ ನಾನು ಊರ್ ಕಡೆನೇ ಹೋಗ್ತಿದ್ದೀನಿ, ಬರೀ ಕಾರಲ್ಲೇ ಕರ್ಕೊಂಡು ಹೋಗ್ಬಿಡ್ತೀನಿ, ಇನ್ನೇನಕ್ಕೆ ಅಪ್ಪ ಹಿಂಗೆ ಫೋನ್ ಮಾಡ್ತೀಯಾ ಅಂತ ಹೇಳಿರು. ಅದಕ್ಕೆ ಅತ್ಲಾಗಿ ಬಂದೆ ಕಣಪ್ಪ, ಹಂಗೆ ಕಾರಲ್ಲೇ ಬಂದು. ಹ್ಞೂ
ಆಯ್ತು ಬಿಡಮ್ಮ, ಹೆಂಗ ಉತ್ತಮ ಆಯ್ತು. ಅಳಿ ಅಂದ್ರೆ ಸಂಜೆ ಬರ್ತಾರ, ನಾಳೆ ಬೆಳಿಗ್ಗೆಯಿಂದ ಬರ್ತಾರ?
ಕಣಪ್ಪ, ಸಾಮಾನ್ಯಕ್ಕೆ ಸಂಜೆ ಬರಲ್ಲ ಅವರು, ನಾಳೆ ಬೆಳಿಗ್ಗೆ ನನಗೆ ಎದ್ದಡ್ಕಲೆ ಬರ್ತಾರೆ ಕಣೆ ಹೇಳು. ಹ್ಞೂ
ಸರಿ ಕಣ, ಆಯ್ತು ಬಿಡಮ್ಮ, ಬೆಳಿಗ್ಗೆ ಎದ್ದಾಡ್ಕೆಲ್ಲನೆ ಬರ್ಲಿ. ಕತ್ಲಾದ್ಮೇಲೆ ಇನ್ನೇನು ಬರ್ತಾರೆ, ನಮಗೂ ದಿಗ್ಲಾಗಂಗೆ ಆಗಿರುತ್ತೆ. ರಾತ್ರಿ ಹೊತ್ತೇನು ಬರೋದೇನು ಬೇಡ, ಎಲ್ಲ ಟೈಮು ಒಂದೇ ಸಮನೆ ಇರಲ್ಲ. ಬೆಳಿಗ್ಗೆ ಎದ್ದಾಡ್ಕೆಲ್ಲನೆ ಬರ್ಲಿ ಕಣ್ ಹೇಳು, ಯಾಕೆ ಬೇಕು? ಹ್ಞೂ, ಏನಂತ ಅರ್ಜೆಂಟೇನಿಲ್ಲ, ನಾಳೆನೇ ಬರ್ಲಿ ನಿಧಾನಕ್ಕೆ ತಿಂಡಿ ಗಿಂಡಿ ತಿನ್ಕೊಂಡು.
ಸರಜಮ್ಮ, ನಿಮ್ಮ ಅಕ್ಕ ಬಂದಿದ್ದಾರೆ, ಒಳಗೆ ಕರ್ಕೊಂಡು ಹೋಗ್ಬಿಟ್ಟು ಕುಡಿಯಕ್ಕೆ ನೀರೆಲ್ಲ ಕೊಟ್ಟು ನಡಿಯಮ್ಮ. ಹ್ಞೂ, ಆ ಬ್ಯಾಗ್ ಎಲ್ಲ ತಗೊಂಡ್ ಹೋಗ್ಬಿಟ್ಟು ನಾವೆಲ್ಲ ಈ ಸಾಮಾನು ಬ್ಯಾಗ್ ಎಲ್ಲ ತಗೊಂಡ್ಬರ್ತೀವಿ, ತಗೊಂಡೋಗ್ಬಿಟ್ಟು ಇಟ್ಟು ಬರ್ತೀವಿ. ಅಷ್ಟರಲ್ಲಿ ಹೋಗಮ್ಮ ಒಳಿಕೆ. ಪಿಂಕಿ, ಅಮ್ಮಣಿ, ನಡಿ ಒಳಕ್ ನಡಿ. ಪಾಪಲೇ ಸುನಿಲ, ತಗೊಳ್ಳ. ಅದೇ ತಿನ್ನೋದಕ್ಕೆ ಏನೇನು ತಗೊಂಬಂದೈತಿ ನಿಮ್ ತಾತ ಬೇಕ್ರಿಲಿ. ನೀನು ಪಿಂಕಿ ಅಕ್ಕ ಇಬ್ರಾಳು ಕೂತ್ಕೊಂಡು ಅದೇನೇನು ಹಾಕೊಂಡು ತಿನ್ ತಗೊಳ್ರಿ.